ಏನು ಇಷ್ಟಪಡ್ತೀವಿ ಅಂದರೆ, ಯಾವುದೇ ರೈತರಾಗಲಿ ಯಾವುದೇ ಅಫಿಷಿಯಲ್ ಆಗಲಿ ಅವರು ದುಡ್ಡನ್ನಂತೂ ತಿನ್ನೋದಿಲ್ಲ. ಅವ್ರಿಗೇನಪ್ಪ ಅಂದ್ರೆ ಅವ್ರ ಪ್ರೀತಿಗೆ ಆ ತಾಯಿ ಮುಖ ನೋಡಿ ಎದ್ದು ಅವಳಲ್ಲಿ 330 ಕೋಟಿ ದೇವನ್ ದೇವತೆರಿರ್ತಾರೆ, ಅವಳನ್ನು ನೋಡಿ ನಮಸ್ಕರಿಸಿ ಅವಳದೊಂದು ಅಮೃತನ ಕುಡ್ದು ಅವ್ರು ಆಚೆ ಹೋದರೆ ಅವ್ರ ಕೆಲಸ ಅಷ್ಟು ಅಭಿವೃದ್ಧಿಯಾಗಿ ಬೆಳೆಯುತ್ತೆ, ಅಭಿವೃದ್ಧಿಯಾಗಿ ಬೆಳೆಯುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾವು ಯಾವತ್ತೂ ಪೇಸ್ಟ್ ಹಾಕಲು ಉಜ್ಜೋದಿಲ್ಲ,
ಹ್ಞೂ ಪೇಸ್ಟ್ ಹಾಕಿದವ್ರಿಗೆ ಅಲ್ಲಿ ಉಜ್ಜೇ ಇಲ್ಲ ನೀವು?
ಇದುವರೆಗೂ ಇಲ್ಲ ಸರ್. ನಾನು ಬೆಳಗ್ಗೆ ಎದ್ದರೆ ಒಂದು ನಮ್ಮ ಇವರು ಗಂಜ ಹಾಕ್ತಾರೆ, ಅವಾಗ ನಾನು 2 ಬಕ್ಸೆ ಗಂಜ ಹಿಡಿದು ಮುಕ್ಕುಳಿಸಿ ಬಾಯಿನ ಉಗಿದು ಬಿಟ್ರೆ ನಮ್ಮ ಟೇಸ್ಟೇ ಬೇರೆ, ಅದು ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ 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 ನಿಜನಾ ಸರ್?
ನೀವು ಪರೀಕ್ಷೆ ಮಾಡಿ ನೋಡಿ, ಅದನ್ನು ನೀಟಾಗಿ ಬಾಯಿ ವಾಶ್ ಮಾಡಿ ಉಗಿದು ಟೀ ಕುಡೀರಿ.
ಹಾಂ ಹ್ಞೂ
ಆಮೇಲೆ ನಿಮ್ಮ ಆರೋಗ್ಯ ನೋಡಿ ಎಷ್ಟು ಆನಂದ ಬರುತ್ತೆ, ಏನು ಹೇಗೆ ಬರುತ್ತೆ ಅಂತ.
ಸೂಪರ್ ಸರ್ ಹಂಗಾರೆ.
ಆಮೇಲೆ ಈ ಚರ್ಮ ರೋಗ ಇದ್ದಂಥವರಿಗೆಲ್ಲ ಈ ಇದಿರುತ್ತೆ, ಏನು ಪೆನ್ ಥರ ಬಂದಿರುತ್ತೆ, ಪೆನ್ ಕಿಲ್ಲರ್ ಥರ ಇದು ಒಂಥರ ಅಲ್ಲಲ್ಲೆಲ್ಲ ಬೆಳ್ಳಗೆ ಕರ್ಗೆ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಆ ಸಗಣಿ ಇದೆಯಲ್ಲ ಇದರದು ಪ್ಯೂರ್ ಸಗಣಿ, ಸಿಂಧಿ ಹಾಕ ಹಸ್ಕುಳ್ದು ಹಾಕ್ಬಾರ್ದು.
ಹ್ಞೂ ಹ್ಞೂ
ಈ ಸಗಣಿನ ತಗೊಂಡು 4-5 ದಿವಸ ಒಂದೊಂದು ತಾಸು ನೀಟಾಗಿ ಸರ್ಕೋಬೇಕು.
ಹ್ಞೂ
ಅದು ಯಾವ ಜಾಗದಲ್ಲಿ ಆಗಿರುತ್ತಲ್ಲ ಸರಿಬಿಟ್ಟು ನೀಟಾಗಿ ಒಂದು ಸೋಪ್ ಹಾಕಿ, ಬಟ್ಟೆ ಒಗೆಯೋ ಸೋಪು ಯಾವುದೋ ಒಂದು ಸೋಪ್ ಹಾಕಿ ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ರೆ ಸಾಕು. ಒಂದು ಗಂಟೆ ಮೇಲೆ ಒಂದು 5 ದಿವಸ ಮಾಡಲಿ.
ಹ್ಞೂ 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 ಅಂದರೆ ಹಂಗೆ ಮಾಯ ಆಗ್ಬಿಡುತ್ತೆ.
ಆ ಕಲರ್ ನೋಡಿ ಅದನ್ನು ಮಾಮೂಲಿ ಸರ್, ಅದೇನು ಬರೋದಿಲ್ಲ ಅದಕ್ಕೆ.
ಹ್ಞೂ
ಮತ್ತೇನು ನಿಮ್ಮ ಬೇರೆ ಕಡೆ ಚರ್ಮ ಇರುತ್ತಲ್ಲ ಅದಕ್ಕಿಂತ ಪ್ಯೂರ್ ಬರುತ್ತೆ,
ಹಂಗಾರೆ ಎಷ್ಟು ಶಕ್ತಿ ಇರ್ಬೋದು ಸರ್ ಅದರಲ್ಲಿ.
ಭಾಳ ಚೆನ್ನಾಗಿರುತ್ತೆ ಸರ್ ಇದೆಲ್ಲ. ಇದನ್ನು ಬಳಸ್ಕೊಳಕ್ಕೆ ಬರ್ತಿಲ್ಲ ನಮ್ಮ ರೈತರುಗಳಿಗೆ. ಸಗಣಿ ಅಂದರೆ ಶಿಶಿ ಅಂತಾರೆ, ಸಗಣಿ ಅಂದರೆ ಅದು ಘಮ ಘಮ ಅಂತಿರುತ್ತೆ ಸರ್. ಈಗ ಫ್ರೆಶ್ ಸಗಣಿ ಹಾಕಿದರೆ, ಈ ಫ್ರೆಶ್ ಸಗಣಿ ಇದೆಯಲ್ಲ ಇದು ಘಮ ಘಮ ಅನ್ನತ್ತೆ ಸರ್. ಇದು ಸಾಮಾನ್ಯ ಘಮ ಕೊಡೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಈ ಫ್ರೆಶ್ ಸಗಣಿ ಇದು ಸಾಮಾನ್ಯ ಘಮ ಕೊಡೋದಿಲ್ಲ ಸರ್.
ಹ್ಞೂ
ನೋಡಿ ಸರ್ ಇದು, ಹಾಂ ನೋಡಿ
ಹ್ಞೂ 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 ಹೌದು ಸರ್, ಹೌದು ಹೌದು.
ಸೂಪರ ಘಮ ಘಮ ಅನ್ನತ್ತೆ ಸರ್ ಇದು.
ಹ್ಞೂ
ಇದು ಯಾವಾಗ ಕೆಡೋದು ಅಂದರೆ 4ರಿಂದ 5 ತಾಸು ಆದಮೇಲೆ ಕೆಡೋದು.
ಹಾಂ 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 ಹ್ಞೂ
ಇದಕ್ಕೆ ಒಂದು ಹುಳ ಬರುತ್ತೆ ಈ ಸಗಣಿ ಮೇಲೆ ಕೂರೋದು. ಆ ಹುಳ ಕೂತ್ರೆ ಮಾತ್ರ ಕೆಡೋದು ಇದು, ಅದುವರೆಗೂ ಕೆಡೋದಿಲ್ಲ ಸರ್ ಇದು.
ಹ್ಞೂ ಕೇಳಲ್ಲ ಅಲ್ಲಿವರೆಗೂ. ಅಲ್ಲ ಸರ್, ನೀವು ಇದುವರೆಗೂ ಕೆಮಿಕಲ್ ಪೇಸ್ಟ್ ಆಗಲಿ ಇನ್ನೊಂದಾಗಲಿ ಬಳಸೇ ಇಲ್ಲ ಬಾಯಿಗೆ ಹಲ್ಲಿಗೆ?
ನಾವು ಯಾವುದು ಬಳಸೇ ಇಲ್ಲ ಇವತ್ತರೆಗೂ, ಒಂದು ಮಾತ್ರೆ ನಾನು ಸಮೇತ ನಾನು ತಿಂದಿಲ್ಲ.
ಅಲ್ಲಿಗೆ ಇದು ಅಲ್ಲ, ಎಷ್ಟೋ ಖರ್ಚು ಮಾಡ್ತಾರಲ್ಲ ಸರ್, ಅಲ್ಲಿ ಉಳ್ಕಲ್ಲಾಯ್ತು, ಅದಾಯಿತು ಇದಾಯಿತು ಅಂತೆಲ್ಲ.
ಆ ಉಳುಕಲ್ಲಿಗೆ ಇದಾರಲ್ಲ, ಇದನ್ನು ಯಾರಾದರೂ ಬಂದರೆ ಪರೀಕ್ಷೆ ಮಾಡೋಕೆ ಹೇಳಿ.
ಹ್ಞೂ
ನಮ್ಮ ಹಸು ಗಂಜ ಆಗುತ್ತಲ್ಲ, ಅದನ್ನು ನೀಟಾಗಿ ಡೈಲಿ ಕರೆಕ್ಟಾಗಿ ಒಂದು ವಾರ 15 ದಿವಸ ಮುಕ್ಕಳಿಸಿ ಮುಕ್ಕಳಿಸಿ ನೀಟಾಗಿ ಬೇಕಾದ್ರೆ ಕುಡಿಬೋದು, ಒಂದು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಗುಕ್ಕು ಎರಡು ಗುಕ್ಕು ಕುಡಿದ್ರೆ ದಿವಸ ಅದು ಇನ್ನೂ ಭಾಳ ದೊಡ್ಡ ಆರೋಗ್ಯ.
ಹ್ಞೂ ಯಾಕೆಂದರೆ ಕಾಡಲ್ಲಿ ಮೇಕೆ ಬರೋದ್ರಿಂದ ನೂರಾರು ಔಷಧಿ ಗಿಡಗಳು ತಿಂತವೆ, ಹಾಗಾಗಿ.
ಹಾಂ, ಅದು ಮೇನು.
ಹ್ಞೂ ಹ್ಞೂ
ಅದೇ ಫೀಲ್ಡ್ ಹಾಕೋದು, ಈ ನ್ಯಾಚುರಲ್ ಏನೋ ಮೇವು ಹಾಕೋದು, ಈ ಕಸದ ಬುಟ್ಟಿಲಿರೋ ಅಂಥ ಕಸ ತಿನ್ನೋದು ದನಗಳು, ಅದೆಲ್ಲ ಹಾಕ್ಬಾರ್ದು. ಈಗ ನಾವೇನು ಮಾಡ್ತೀವಿ, ಊಟ ಮಾಡೋಕೆ ಕೂತ್ಕೊಂಡಾಗ ಒಂದು ಕ್ಲಿನಿಕ್ ಇದ್ದಿರ್ತಾನೆ ನಾವು ಊಟ ಮಾಡೋದು. ಈಗ ನಾವೆಲ್ಲೋ ಕೂತ್ಕೊಂಡು ಊಟ ಮಾಡೋಕೆ ಬರುತ್ತೆ, ಇರೋ ಅಚ್ಚೆ ಇರುತ್ತೆ, ಅಲ್ಲೆಲ್ಲ ಕೂತು ಊಟ ಮಾಡ್ತೀವ.
ಆಗಲ್ಲ ಆಗಲ್ಲ.
ಹಾಗೆ ಇದ್ರದ್ದು ಒಂದು ಪ್ರಸಿದ್ಧವಾದ ಜನ್ಮ, ಪ್ರಸಿದ್ಧವಾದಂಥ ಮೇವನ್ನೇ ತಿನ್ನಿಸ್ಬೇಕು, ಪ್ರಸಿದ್ಧವಾದಂಥ ಔಷಧಿ ಮೂಲಿಕೆ ಇದೇ ಬಂದ್ಬಿಡುತ್ತೆ ಸರ್ ಇದಕ್ಕೆ.
ಹ್ಞೂ ಹ್ಞೂ. ಸರ್, ಈಗ ನೀವು ಇದನ್ನು ಗಂಧಲ ಮತ್ತು ಸಗಣಿಲಿ ಏನಾದರೂ ಪ್ರಾಡಕ್ಟ್ ಮಾಡೋದು ಅಥವಾ ಯಾರಾದರೂ ಕೇಳಿದಾರಾ ಇದನ್ನು? ಯಾಕಂದರೆ ಈಗ ನಡೀತಾ ಇದೆ ಅದೆಲ್ಲ ಸ್ವಲ್ಪ ಆರ್ಗ್ಯಾನಿಕ್ ಟೈಪಲ್ಲಿ.
ಇಲ್ಲ ಸರ್, ಅದೇ ಯಾರೋ ಗಂಜ ಕೇಳಿದರು, ಗಂಜ ಹಿಡ್ಕೊಡಿ ಅಂತ. ಇಲ್ಲ ಸರ್, ನಾನು ಮಾರಾಟಕ್ಕಂತೂ ಇಲ್ಲ, ಬೇಕು ಅಂದರೆ ಫ್ರೀಯಾಗಿ ಬಂದು ಹಿಡ್ಕೊಂಡು ಹೋಗಿ, ನಮಗೇನಿಲ್ಲ.
ಹ್ಞೂ
ಬೇಕಾ ಒಂದು 5 ಲೀಟ್ರ್ 10 ಲೀಟ್ರ್ ಬೇಕಾ ಹಿಡ್ಕೊಡ್ತೀನಿ, ಅದ್ರ ಮೇಲೆ ನಮಗೆ ಅದೆಲ್ಲ ಆಗಿ ಬರೋದಿಲ್ಲ, ಆಗಲ್ಲ.
ಹ್ಞೂ. ಹೌದೌದು. ಹ್ಞೂ
ನಿಮ್ಮ ದುಡ್ಡು ನಮಗೆ ಬೇಡ, ಫ್ರೀಯಾಗಿ ಬೇಕಾದ್ರೆ ಹಿಡ್ಕೊಂಡು ಹೋಗಿ.
ಹ್ಞೂ.
ಅವ್ರು ಮತ್ತೆ ಬರಲೇ ಇಲ್ಲ, ಬರಲೇ ಇಲ್ಲ.
ಬರಲೇ ಇಲ್ಲ ಮತ್ತೆ. ಹಾಂ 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 ಹಾಂ.
ಹಾಗಾಗಿ ಸಗಣಿ ಬೇಕು ಅನ್ನೋರಿಗೆ ನಮ್ಮ ರೈತರುಗಳಿಗೆ ಒಂದು 10 ಬುಟ್ಟಿ 5 ಬುಟ್ಟಿ ಹಂಗಂಗೆ ಕೊಡ್ತೀನಿ.
ಹ್ಞೂ
ಏನಾದ್ರು ಒಂದು ತರಕಾರಿ ಗಿಡ ಬೆಳಿಬೇಕು, ಒಂದು ಹಣ್ಣಿನ ಹಂಪ್ಲಿನ ಗಿಡ ಬೆಳಿಬೇಕು ಅಂದಾಗ ನಾನು ಅದನ್ನು ಸಪೋರ್ಟ್ ಮಾಡಿಕೊಡ್ತೀನಿ.
ಹ್ಞೂ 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 ಹ್ಞೂ. ಇದು ಎಷ್ಟು ತಿಂಗಳು ಕರು ಸರ್ ಈಗ ಇದು? ಗಂಡು ಕರು?
ಇದು 3.5ರಿಂದ 4 ತಿಂಗಳು ಇವನಿಗೆ.
ಹ್ಞೂ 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 ಹ್ಞೂ. ಪೂರ್ತಿ ಹಾಲು, ತಾಯಿ ಹಾಲು ಏನಿದೆ ಎಲ್ಲ ಅವನೇ ಕುಡ್ಕೊಳ್ಳೋದು.
4 ತಿಂಗಳು ನಡೀತಾ ಇದೆ ಈಗ. ಈಗ ನೋಡಿ ಬಂದ್ರಲ್ಲ, ತಾಯಿ ಬಂದ್ಲಲ್ಲ, ಈಗ ಹಾಲು ಕುಡ್ಕೊಂಡ್ಬಿಡ್ತಾನೆ, ಅವರೆಲ್ಲ ಈಗ ಕುಡಿತಾರೆ.
ಅದೇ ಅದೇ. ಹಾಂ ಹಾಂ ಹಾಂ.
ಅದರಲ್ಲಿ ಬೆಳಗ್ಗೆ ನಾನು ಮನೆ ಕರ್ಕೊಂತೀನಿ ಒನ್ ಟೈಮು, 1-2 ಲೀಟ್ರು 1 ಲೀಟ್ರು ಮನೆಗೆ ಮಾತ್ರ ತಕ್ಕಂತೀನಿ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಉಪಯೋಗಿಸೋದಿಲ್ಲ ಯಾವುದನ್ನು.
ಹ್ಞೂ. ಅದೇ ಅದೇ.
ಹಾಗಾಗಿ
ಅಂದರೆ ಕರುಗಳು ಮುಂಚೆನೇ ಬುಕ್ ಮಾಡ್ಕೊಂಬಿಡ್ತಾರೆ ಸರ್ ನಿಮ್ಮ ಹತ್ರ, ನಮ್ಗೆ ಈ ಕರು ಬೇಕು ಅಂತ?
ಕೆಲವರು ಬುಕ್ ಮಾಡ್ಕೊತಾರೆ, ಕೆಲವು ಉಳಿಕೆ ಕರುಗಳನ್ನ ಉಳುಮೆ ಮಾಡೋ ಅಂಥವ್ರಿಗೆ ಕೊಡ್ತೀನಿ. ತೀರಾ ಮಿಕ್ಕ ಅದು ಮಿತಿಮೀರಿ ಉಳಿದ್ರೆ ನಮ್ಮ ದನಗಳು ಮೇಯ್ಕೊಂಡು 1-2 ವರ್ಷ 3 ವರ್ಷ ಇರುತ್ತೆ, ಆಮೇಲೆ ಬಂದವ್ರಿಗೆ ಕೊಡ್ತೀನಿ.
ಹ್ಞೂ
ಹಾಗಾಗಿ ಮಾಡ್ತೀವಿ ಅದನ್ನು ಕರುಗಳು ಮಾತ್ರ.
ಹ್ಞೂ ಹ್ಞೂ ಹ್ಞೂ. Okay okay. ಅಂದರೆ ಒಂದೊಳ್ಳೆ ಸೇವೆ ಜೊತೆಗೆ ಒಂದು ಒಳ್ಳೆ ಕಾರ್ಯನೇ ಮಾಡ್ತಿದ್ದೀರಾ ಅಂತ ಹೇಳ್ಬೋದು ಯುವ ಪೀಳಿಗೆಗೆ.
ಏನೋ ಭಗವಂತಂದು ಸರ್, ಅದು ನಮ್ಮದಲ್ಲ, ನಾನು ಅಂತ ಹೇಳ್ಕೊಳಂಗಿಲ್ಲ, ಅದೆಲ್ಲ ಶಿವನು ಕೊಟ್ಟಿರೋಂಥದ್ದು.
ಹ್ಞೂ ಹ್ಞೂ
ಅವನು ನನಗೆ ಈ ಕೆಲಸ ನೇಮಿಸಿದ್ದಾನೆ, ನಾನು ಇದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಞೂ. ಹೌದು
ದೇವ್ರು ನೇಮಿಸಿರೋ ಕೆಲಸ ಇದು. ನಾವು ಮಾಡಬೇಕು ಅಂದರೆ ನಮ್ಮ ಮನಸ್ಸ ಪೂರ್ತಕ್ಕಾದ್ರೆ ಹೋದರೆ ಅದು ಏನೋ ಆಗುತ್ತೆ, ಏನೇನೋ ಕತೆ ಆಗುತ್ತೆ. ಅವ್ನು ಭಗವಂತ ನೇಮಿಸಿರೋ ಅಂಥದ್ದು. ನೀನು ಈ ಜಾಗದಲ್ಲಿ ಬಿದ್ದೋಗ್ಬೇಕಣಪ್ಪ ಅಂದರೆ ನಾನು ಬೀಳಲೇಬೇಕು.
ಹೌದು ಹೌದೌದು. ಅದೇ ಅದೇ. ಈಗ ಯುವ ಪೀಳಿಗೆಗೆ ಏನು ಹೇಳ್ತಾರೆ ಸರ್? ಯಾಕಂದರೆ ಇಂಥದ್ದೊಂದು ನ್ಯಾಚುರಲ್ ಆಗಿ ಸಿಗೋ ಅಂಥದ್ದು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ.
ಹೌದು.
ಇಂಥದ್ದೊಂದು ಉಳಿವಿಗಾಗಿ ಯುವ ಪೀಳಿಗೆಗೆ ನೀವೇನು ಹೇಳ್ತೀರಾ ಈ ಹಳ್ಳಿಕಾರಲ್ಲಿ ನಮ್ಮ ನಾಟಿ ದೇಸಿ ದನಗಳ ಬಗ್ಗೆ?
ಯಾವುದಕ್ಕೆ ಸರ್? ಅದೇ ನಾನು ಹೇಳಿದ್ನಲ್ಲ, ಖಂಡಿತ ಮನೆ ಮನೆಗಾಗಲಿ, ಯಾರೇ ಅಬಿಸಿಯಲ್ಲಿರ್ಬೋದು, ಯಾರೇ ಒಂದು ದೊಡ್ಡ ನೌಕರಿಗಾರ ಇರ್ಬೋದು, ಅವರಿಗೆಲ್ಲ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಳ್ಳಿಕಾರ ಅವ್ರು ಯಾವ ದೇವ್ರನ್ನೇ ಅವರು ಮನೆ ಮುಂದೆ ಪೂಜ್ಕೊಂಡ್ರು, ನಮ್ಮ ಹಳ್ಳಿಕಾರ ಹಸು ಅಂತಕ್ಕದ್ದು ಅವ್ರ ಮನೆ ಬಾಗಿಲಲ್ಲಿ ಇದ್ದರೆ ಅವ್ರ ಮನೇಲಿ ಒಂದು ಪಾಪ ಪರಿಹಾರ ಆಗುತ್ತೆ. ಎದ್ದು ಒಂದು ಗ್ಲಾಸು ಹಿಡಿದು ಬಾಯಿ ತೊಳೆದು ಅದೊಂದು ಗುಕ್ಕು ಗೋಮೂತ್ರ ಕುಡಿದು ಅದನ್ನು ಪಾದ ಮುಟ್ಟಿ ಶರಣ ಮಾಡಿ ಅದಕ್ಕೊಂದು ಪೂಜೆ ಮಾಡಿ ಒಂದು ಬಾಳೆಹಣ್ಣಾಗಲಿ ಮತ್ತು ಒಂದು ಏನೋ ಒಂದಿಡಿ ಹುಲ್ಲು ಇಲ್ಲ ಒಂದಿಡಿ ಬೂಸ ಫೀಲ್ಡು ಒಂದಿಡಿ ಕಾಳು ಕೊಟ್ಟು ಅದನ್ನು ಶರಣ ಮಾಡಿ ಆಚೆ ಹೋದರೆ ಸರ್ ಅವ್ರ ಪಾಪ ಅವತ್ತು ಪರಿಹಾರ ಆದಂಗೆ.
ಹ್ಞೂ.
ಖಂಡಿತ ಇದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಹತ್ರ ತೊಗೊಂಡೋಗಿರೋ ಅಂಥ ಕರುಗಳು ಈಗ ಕೊಬ್ಬರಿ ಹಬ್ಬಕ್ಕೆ ಮತ್ತು ಇನ್ನೊಂದು ಮತ್ತೊಂದು ಹೋರಿ ಹಬ್ಬಕ್ಕೆ ಮತ್ತು ಗಾಡಿ ರೇಸಿಗೆಲ್ಲ ತುಂಬ ಹೆಸರಾಗಿದೆ ಅಂತ ಹೇಳ್ತಿದ್ದಾರೆ.
ಹೌದೌದು ಹೌದು.
ನಿಮಗೆ ಗೊತ್ತಿರೋ ಥರ ಯಾವ ತುಂಬ ಹೆಸರಾಗಿದೆ, ಅಥವಾ ನೀವೀಗ ಹೋಗಿ ನಿಮ್ಮ ಕರುನ ನೋಡ್ತೀರಾ ಅಲ್ಲಿ ಹೋಗಿ ಆ ಜಾಗದಲ್ಲಿ?
ಇಲ್ಲ ಸರ್, ಕೆಲವು ಗುರ್ತಿಡ್ತೀನಿ, ಗುರ್ತಿಡ್ದು ಕೆಲವು ಪರಿಚಯ ಇರೋರ್ ಮನೆ ತನಕ ಹೋದಾಗ ನಿಮ್ಮದೇ ಕರು ಅಂತ ತೋರಿಸಿ ನಾನು ನೋಡ್ತೀನಿ, ಭಾರಿ ಆಸೆ ಪಡ್ತೀನಿ. ಕೆಲವೊಂದು ಸಿಗೋದಿಲ್ಲ, ದೂರ ದೂರ ಹೋಗ್ಬಿಡ್ತಾರೆ, ತಗೊಂಡು ಹೋಗ್ತಾರೆ. ದೂರ ದೂರ ಹೋದ ಕರುಗಳು ನಮಗೆ ಸಿಗೋದಿಲ್ಲ ಅಷ್ಟಾಗಿ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಅಂದರೆ ಅವ್ರು ಯಾರಾದರೂ ವೀಡಿಯೋ ಮಾಡಿ ಹಬ್ಬ ಅದು ನಿಮಗೆ ಕಳಿಸ್ತಾ ಇರ್ತಾರೆ.
ಹಾಂ ಕಳಿಸ್ತಾರೆ ಕೆಲವರು. ನಮ್ಮ ಹುಡುಗರು ಅವರು ಇವರು ತೋರಿಸ್ತಾರೆ, ಈಗ ಪರಿಚಯ ವಸ್ತು ನಿಮ್ಮಂಥವ್ರು, ಏ ನಿಮ್ಮದು ಓರಿ ಅಂತ ಇದೆ ನೋಡಪ್ಪ ಅಂದರೆ ಅದು ನೋಡ್ತೀನಿ, ಖುಷಿ ಪಡ್ತೀನಿ.
ಹ್ಞೂ ಹ್ಞೂ.
ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಏನಿದೆ, ಅವ್ರಿಗೆ ಕೊಟ್ಟ ಮೇಲೆ ಅದು ಅವ್ರ ಮಾಲ ಆಯಿತು, ಅವ್ರ ಮಾಲ ಆಯಿತು.
ಹೌದೌದು.
ಅವ್ರು ಚೆನ್ನಾಗಿ ಸಾಕಿರ್ತಾರೆ, ನಮಗಿಂತಲೂ ಚೆನ್ನಾಗಿ ಸಾಕಿರ್ತಾರೆ, ಅದೊಂದು ನೋಡಿ ಖುಷಿ ಪಡ್ತೀನಿ.
ಹ್ಞೂ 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 ಹ್ಞೂ. ನೀವು ಹಬ್ಬ ಎಲ್ಲ ನೋಡಿದ್ದೀರಾ ಸರ್? ಹಬ್ಬ ಮತ್ತು ರೈಸ್ ಇದು.
ನೋಡಿದ್ದೀನಿ. ಕೆಲವರು ನಮ್ಮ ಕರುಗಳು ತಗೊಂಡು ಹೋದಂಥವ್ರು ಸ್ನೇಹಿತರುಗಳು ಕರ್ಕೊಂಡು ಹೋಗಿದ್ದಾರೆ, ಇಂಥ ದಿವಸ ಹಬ್ಬ ಆಗುತ್ತೆ, ಇಂಥ ದಿವಸ ರೈಸ್ ಇದೆ ಬಾರಪ್ಪ ಅಂತ ಕರ್ಕೊಂಡೋಗಿ ಅಲ್ಲಿ ನೋಡು ನೀನು ನೋರಿ ಹೂಡಿದ್ದೀನಿ, ಹಿಂಗಾಗಿದೆ ಹಿಂಗೆ ಓಡಿದೆ ಅಂತೆಲ್ಲ ತೋರಿಸಿದ್ದಾರೆ. ನನಗೂ ಮನಸ್ಸು ಭಾಳ ಆನಂದಾಗಿ ಪ್ರೀತಿ ಪಟ್ಟಿದ್ದೀನಿ.
ಹ್ಞೂ. ಅಂದರೆ ಒಂದು ಕರು ನಮ್ಮದು, ನಾನು ಸಾಕಿದಂಥ ಕರು ಇಲ್ಲಿ ಒಂದು ಹೆಸರು ಮಾಡ್ತಿದೆ ಅನ್ನೋದೇ ಒಂದು ಖುಷಿ ನಿಮಗೆ.
ಹಾಂ, ಇದೆ ಅಂದರೆ ಒಂದು ಹೆಸರು, ಅದು ಒಂದು ಪ್ರೀತಿ ಇದೆ, ಹಾಗಾಗಿ ಮಾಡ್ತೀನಿ.
ಹ್ಞೂ. ಓಕೆ. ಹ್ಞೂ ಹ್ಞೂ. ನೀವು ಈಗ ಫಾರಮ್ಮಲ್ಲಿ ಹರಾಜೆಲ್ಲ ಕೂಗ್ತಲ್ಲ ಸರ್, ಅಲ್ಲಿಗೆಲ್ಲ ಹೋಗ್ತಿರ್ತೀರಾ?
ಹೋಗ್ತೀನಿ ಫಾರಮ್ಮಲ್ಲಿ, hallikar ಫಾರಮ್ ಆಗಿರ್ಬೋದು, ಅಮೃತಮಹಲ್ ಫಾರಮ್ ಸಹ ಇರ್ಬೋದು, ಅಲ್ಲೆಲ್ಲ ಹೋಗಿ ದನ ಕರುಗಳೆಲ್ಲ ವರ್ಷಕ್ಕೆ 2 ಬಾರಿ 3 ಬಾರಿ ನೋಡ್ತೀನಿ ಪ್ರೀತಿಯಿಂದ.
ಹಾಂ.
ಇನ್ನೂ ಚೆನ್ನಾಗಿ ಸಾಕಿ ಅಂತೀನಿ. ಅವರು ಮೇಯ್ಸ ಅಂತಾರಿರ್ತಾರೆ, ಅವ್ರಿಗೆಲ್ಲ ಪ್ರೋಸೆಸ್ ಕೊಟ್ಟು ಚೆನ್ನಾಗಿ ಮಾಡಿ, ಇದೆಲ್ಲ ಒಳ್ಳೆ ಬದುಕು,
ಹ್ಞೂ ಹ್ಞೂ
ಒಳ್ಳೇದಾಗತ್ತೆ, ನಮ್ಮ ಊಟ ಮಕ್ಕಳು ಮರಿಗೆ ಒಳ್ಳೇದಾಗುತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ, ಮಾಡಿ ಇದನ್ನು, ಇದು ದುಡ್ಡಿಗೋಸ್ಕರ ಮಾಡಬೇಡಿ, ಅವ್ರು ಕೊಟ್ಟರೆ ಎಷ್ಟು ಬಿಟ್ಟರೆ ಎಷ್ಟು, ಪ್ರೀತಿಯಿಂದ ಮಾಡಿ, ಪ್ರೀತಿಯಿಂದ ಮೇಯಿಸಿ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ. ಈಗ ನೀವು ಸರ್ ಈಗ ಇಷ್ಟೆಲ್ಲ ಸೇವೆ ಮಾಡ್ತಿದ್ದೀರಾ, ಒಂದು ಇಷ್ಟೆಲ್ಲ ಒಂದು ಅನುಭವ ಇದೆ.
ಹೌದು,
ಈಗ ಹೊಸ ಜನಗಳಿಗೆ ನೀವು ಏನಾದರೂ ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ ಎಲ್ಲರೂ ಹೋಗಿ?
ಎಲ್ಲ ಹೇಳಿದ್ದೀನಿ ಸರ್, ಕೆಲವೊಬ್ರಿಗೆಲ್ಲ ಹೇಳಿದ್ದೀನಿ.
ಹ್ಞೂ ಹ್ಞೂ
ಆದರೂ ಅವರು ಏನೋ ಅವರು ಇದು ಇಚ್ಛೆ ಅದು.
ಹ್ಞೂ ಹ್ಞೂ ಹ್ಞೂ
ಏಯ್ ಬಾ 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 ಬಾ, ಹಾಂ ಹಾಗ ನೋಡಿ, ಅದು ಒಂದು ಹಸುವಿದೆ ಈಗ, ಅದನ್ನು ತೋಟದಾಗ ಬಿಟ್ಟಿದ್ವಾ, ನಮ್ಮ ಗುಂಪೊಳಗಡೆ ಬಂದಿಲ್ಲ ಅಂತ ಗುಂಪಿಗೆ ಸೇರಿಸ್ತಿಲ್ಲ ಈಗ.
ಹ್ಞೂ ಹ್ಞೂ. ಹ್ಞೂ, ಹೌದಲ್ವಾ ಸರ್?
ಹಾಂ ಹಾಂ, ಅದು ಸ್ವಲ್ಪ ಲಾಸಲ್ಲಿತ್ತಾ.
ಅದಲ್ವಾ ಅದು ಕರೆಕ್ಟ್, ಅದನ್ನ ಸೇರಿಸ್ತಾ ಇಲ್ಲ. ಹಾಂ ಹಾಂ.
ಹಾಂ ನೋಡಿ, ಈಗ ಮತ್ತೆ ಗುಂಪಳಿ ಕೂಡೋದೇ ಇಲ್ಲ ಅದನ್ನು.
ಹೌದು, ಎಷ್ಟು ಅಬ್ಸರ್ವ್ ಮಾಡ್ತಾವಲ್ಲ.
ನೋಡಿ ಎಷ್ಟು ಹೊಡೆದಾಡುತ್ತೆ ಈಗ ಅಂತ ನೋಡಿ, ಎಷ್ಟು ಸೂಕ್ಷ್ಮ ಅಂತ.
ಹಾಂ, ಎಷ್ಟು ಸೂಕ್ಷ್ಮ.
ಯಾಕೆ ನಮ್ಮ ಮಡಿನ ಬಿಟ್ಟು ಹೋದೆ, ಈಗ ನಮ್ಮ ಗುಂಪು ಬಿಟ್ಟು ಎಲ್ಲಿ ಹೋಗಿದ್ದೆ ನೀನು ಅಂತ ಈಗ ಅದನ್ನು ಈಗ ಅದು ಇದು ಅದು ನ್ಯಾಯ ಮಾಡುತ್ತೆ ನೋಡಿ ಅದು.
ಹ್ಞೂ. ಹೌದೌದು. ಆ ಹಸುಗೆ 3 ಹಸುಗಳು ಸೇರಿ ಗುದ್ದಿತಿದ್ದಾವೆ, ನೀನು ಯಾಕೆ ನಮ್ಮನ್ನು ಬಿಟ್ಟು ದೂರ ಹೋದೆ ಅಂತ.
ಹಾಂ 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 ನೋಡಿ, ಅವಳು ಈಗ ಆಚೆ ಬಂತು ಈಗ, ಆ ಥರ ಮಾಡುತ್ತೆ ನೋಡ್ರಿ ಈಗ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಇದು ಭಾರಿ ಸೂಕ್ಷ್ಮ ಆದಂಥ ಜನ್ಮ ಸರ್ ಇದು.
ಹ್ಞೂ.
ಮನುಷ್ಯರು ಬಿಡಿ, ಮನುಷ್ಯರು ಮುಳ್ಳಿಲ್ದಲೇ ನಳಿಗೆಗಳು ಎತ್ತ ಬೇಕಾದ್ರೂ ಮಾತಾಡ್ತಾರೆ, ಆದರೆ ಪ್ರಾಣಿ ಇದೆಯಲ್ಲ ಇದಷ್ಟು ವಿಶ್ವಾಸನ ಗಳಿಸುತ್ತೆ, ಕೊಡುತ್ತೆ.
ಹೌದೌದು, ಕರೆಕ್ಟು. ಹ್ಞೂ. ನಿಜ ನಿಜ. ನಾನೇ ಮಾಡಿದ್ದು, ನನ್ನಿಂದನೇ ಎಲ್ಲ ಆಗಿದ್ದು ಅಂತಾರೆ.
ಹಾಂ,
ಸೂರ್ಯಚಂದ್ರ ಇರೋವರೆಗೂ ಇವು ಇದ್ದಾವೆ.
ಇದಾವೆ ಇದಾವೆ, ಸತ್ಯನೇ ಅದು.
ಹಾಂ ಹಾಂ ಹಾಂ. ಹ್ಞೂ.
ಹಾಗಾಗಿ
ನಿಜ ನಿಜ ಸರ್.
ಸರ್, ಈಗ ನಿಮಗೆ ಯಾರಾದರೂ ಮನಸ್ಸಿಗೆ ನೋವು ಮಾಡಿದ ಏನಾದ್ರು ಇದೆಯಾ? ಇವನೇನು ದನಗಳು ಸಾಕ್ತಾನೆ ಅಂದರೆ ನಮ್ಮನ್ನೇನೋ ಒಂಥರ ಕೀಳಾಗಿ ನೋಡೋದು, ಆ ಥರ ಏನಾದ್ರು ಇದೆಯಾ ಸರ್?
ಮಾಡಿದ್ದಾರೆ ಸರ್ ಅವರೆಲ್ಲ. ಕೆಲವೊಬ್ಬರು ಮಾಡಿದ್ದಾರೆ, ಕೆಲವೊಬ್ಬರು ಖುಷಿ ಪಟ್ಟಿದ್ದಾರೆ. ಕೆಲವೊಮ್ಮೆ ಈ ದನ ಕಾಯೋನ್ ಜೊತೆಲಿ ಏನು ಮಾತು ಅಂತಾರೆ.
ಹ್ಞೂ
ಆಮೇಲೆ ಕೆಲವೊಬ್ಬರು ಅಪ್ಪ ನೀನು ಭಾಳ ದೊಡ್ಡವನಪ್ಪ, ನೀನು ಭಾಳ ಇಷ್ಟು ಪ್ರಾಣಿನ ಸಂಗ್ರಹಿಸಿದೀಯಾ ಅಂದರೆ ನೀನು ಒಬ್ಬ ದೊಡ್ಡ ಮನುಷ್ಯ ಅಂತ ಕೆಲವರು ಈ ಥರಕ್ಕೂ ಮಾತಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಮಾತಾಡ್ದಾರಲ್ಲ, ನಾನು ಹಚ್ಕೊಳಂಗಿಲ್ವಲ್ಲ ಸರ್ ನಾವು, ಅವೆಲ್ಲ ಬೇರೆ.
ಹೌದೌದು. ಹ್ಞೂ
ಈಗ ಅವರು ಮಾತಾಡಿರೋ ಅಂತೇಳಿ ನಾನು ಇಷ್ಟು ಪ್ರಾಣ ಹಾನಿ ಮಾಡೋಕ್ಕೆ ಬರುತ್ತಾ?
ಆಗಲ್ಲ ಆಗಲ್ಲ ಆಗಲ್ಲ. ಯಾಕಂದರೆ ಒಂದು ಹೊಡ್ತ ಹೊಡೆದ್ರೆ ಸರ್ ಅದು ಮರ್ತೋಗ್ಬಿಡ್ತೀವಿ, ಒಂದು ಮಾತು ಬೈದರೆ ಮನ್ಸಲ್ಲಿ ಕೂತ್ಕೊಬಿಡುತ್ತಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಕೂತ್ಕೊಂಬಿಡುತ್ತೆ. ಹೌದೌದೌದು, ಕೂರುತ್ತೆ. ಕೆಲವೊಮ್ಮೆ ಹಂಗೆ ಮಾತಾಡಿದ್ದಾರೆ, ಇವನು ದನ ಕಾಯವನು, ಇವನಿಗೇನು ಗೊತ್ತದೆ, ಇವನಿಗೇನು ಮಾಡ್ತಾನೆ, ದನ ಕಾಯ್ದು ನಿದ್ದೆ ಮಾಡೋವನಿಗೆ ಅಂತಾರೆ ಕೆಲವು.
ಹ್ಞೂ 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 ಅದೇ ಅದೇ. ಕೆಲವು ಕಡೆ ಏನಂದರೆ ದನ ಕಾಯೋರು ಅಂತೇಳಿ ಇದು ಮಾಡ್ತಾರೆ.
ಹೌದೌದೌದು.
ಅಂದರೆ ದನ ಕಾಯೋರಿಗೆ ಎಷ್ಟು ಇದಿದೆ ಅಂತ ಅವ್ರಿಗೆ ಗೊತ್ತಿರೋದೇ ಇಲ್ಲ.
ಇಲ್ಲ ಸರ್, ನಮಗೇನು ಆ ಥರ ಪ್ರಮೋಷನ್ ಏನು ಬೇಡ.
ಹ್ಞೂ
ಆದರೆ ನಮ್ಮ ಪ್ರೀತಿಯಿಂದ ಮಾತಾಡ್ಸೋಂಥ ಜನ ಕೆಲವೊಮ್ಮೆ ಅರ್ಧಕ್ಕರ್ಧ ಜನ ಮಾತಾಡ್ತಾರೆ.
ಹ್ಞೂ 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 ಅದೇ ಸಾಕು ನಿಮ್ಗೆ, ಅದೇ ಖುಷಿ.
ಆಮೇಲೆ ಅದಕ್ಕಿಂತನೂ ಪ್ರೀತಿ ಹೆಚ್ಚಾಗಿ ನಮ್ಮ ದನಗಳು ಮಾತಾಡ್ತಾವೆ ನಮ್ಮ ಜೊತೆಲಿ, ಅದು ನಮಗೆ ಭಾಳ ಪ್ರೀತಿ.
ಹಾಂ. ಓ, ಅದು ಅಲ್ವಾ ಸರ್? ಯಾಕಂದರೆ ಅವಲ್ಲಿ ನೋಡಿದ್ನಲ್ಲ, ಅಲ್ಲಿ ಕರೆದಿದ್ದ ತಕ್ಷಣ ಬಂತದು.
ಅದೇ ಸರ್ ನಮಗೆ ಪ್ರೀತಿ. ಹಾಂ, ಈಗಲೂ ಒಂದು ಮಾತು ಒಂದು ಸಲ್ಲು ಅವ್ರ ಹೆಸ್ರು ಹಿಡಿದು ನಾನು ಆ ನಡದ ದನ ಒಳಗಡೆ ಹೋಗಿ ಬಾ ಅಂತ ನಿಂತ್ಕೊಂಡ್ರೆ ನಿಲ್ತಾರೆ,
ಹ್ಞೂ ಹ್ಞೂ ಅಲ್ಲೇ ನಿಂತ್ಕೊತಾರೆ. ಹ್ಞೂ ಹ್ಞೂ ಹ್ಞೂ
ನಿಂತ್ಕೊಂತಾರೆ. ಈಗ ನೋಡಿ ಅಲ್ಲಿಂದ ಬಂದ್ರಲ್ಲ, ಒಂದು ಹೊಲಗಳಿಗೆ ಆಗಲಿ ಒಂದು ಯಾರದೇ ಜಮೀನಿಗೆ ಆಗಲಿ ಬಾಯಿ ಹಾಕಲಿಲ್ಲ.
ಬಾಯಿ ಹಾಕ್ಲಿಲ್ಲ, ಹಾಕ್ಲಿಲ್ಲ, ಎಲ್ಲೂ ಬಾಯಿ ಹಾಕ್ಲಿಲ್ಲ.
ಹಾಂ,
ಅವು ಏನೋ ಅವು ಮೇಯ ಅಂತ ಹುಲ್ಲು ಏನಾದ್ರು ಕಾಣಿಸಿದ್ರೆ ಮಾತ್ರ.
ಆಮೇಲೆ ನಾನೇ ಬರೋದೊಂದು ತಾಸು ಏನಾದರೂ ನನಗೇನಾದರೂ ಒಂದು ಎಡವಟ್ಟಾಯಿತು, ಎಲ್ಲಾರು ಕೂತಿದ್ದೆ ಅಂದರೆ ನನ್ನ ಹಿಂದೆ ಮುಂದೆನೇ ನಾನು ಹೋಗೋ ಮುಂದಕ್ಕೆ ಪಾಸಾಗಿ ಹೋಗೋವರೆಗೂ ಕೂಡ ಅವ್ರು ಹೋಗೋದಿಲ್ಲ.
ಹ್ಞೂ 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 ಅಲ್ಲೇ ಅಲ್ಲೇ ಇರ್ತಾರೆ, ಜೊತೆಲೇ ಇರ್ತಾರೆ.
ಹಾಂ, ಓ ಅಲ್ಲೇ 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 ಸುತ್ತನ ಅಲ್ಲೇ ಮೇಯ್ಕೊಂಡಿರ್ತಾರೆ.
<chuckles> ಹ್ಞೂ
ನಮ್ಮ ಮಡನಿಗೆ ಏನೋ ಒಂದು ಪ್ರಾಬ್ಲಮ್ ಇದೆ ಇರ್ಬೋದು, ಇಲ್ಲ ನಮ್ಮ ಹತ್ರ ಬರೋಣ ಎದ್ದು, ಹಾಗಾಗೆಲ್ಲ ಇದೆ ಸರ್.
ಹೌದೌದು. ಹ್ಞೂ ಹ್ಞೂ
ಬುದ್ಧಿ ಎಲ್ಲ ಭಾಳ ಚಂದ ಸರ್ ಇದು.
ಹೌದೌದು
ಹೇಳಿಕಣೆ ಕೆಲವರು ದನ ಅಂತಾರೆ, ದನ ಅಂತಲ್ಲ ಅನ್ಬಾರ್ದು ಅದನ್ನು, ಒಂದು ದೇವ್ರ ಸಮಾನ.
ಹೌದೌದು. ಹ್ಞೂ ಅಲ್ಲ, ಈಗ ದುಡ್ಡು ಕೊಟ್ಟು ಎಷ್ಟೊಂದು ಪ್ರಾಣಿಗಳಿಗೆ ಹೋಗಿ ಟ್ರೈನಿಂಗ್ ಅಂತ ಬಿಟ್ಟು ಟ್ರೈನಿಂಗ್ ಮಾಡಿಸಿದ್ರು ಅವು ಸಕ್ಸಸ್ ಆಗೋಕ್ಕಾಗಲ್ಲ. ಇವಕ್ಕೆ ಯಾವ ಟ್ರೈನಿಂಗ್ ಇಲ್ಲ, ಏನಿಲ್ಲ.
ಆಗಲ್ಲ, ಏನಿಲ್ಲ. ನಮ್ಮನ್ನಷ್ಟು ಈಗ ಒಡನಾಟದಲ್ಲೇ ಮೆಚ್ಕೊಂಬಿಡ್ತಾರೆ ಅವರು.
ಹ್ಞೂ
ನಾವು ಅವರೊಳಗಡೆ ಇದ್ದಾಗ ಅವರು ನಮ್ಮನ್ನು ಮೆಚ್ಕೊಂತಾರೆ, ಅದು ಖುಷಿ.
ಹ್ಞೂ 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 ಹ್ಞೂ
ಹಾಂ,
ಅಂದರೆ ನಿಮ್ಮಂಥವ್ರಿಗೆಲ್ಲ ಸ್ವಲ್ಪ ಜನ ಮುಂದೆ ಬಂದು ಒಂದು ಸಹಾಯ ಮಾಡಿದ್ರೆ ಇನ್ನೂ ಒಂದಷ್ಟು ಜನ ಉಟ್ಕೋತಾರೆ, ಮತ್ತು ನಿಮಗೂ ಒಂದು ಇನ್ನೂ ಒಂದು ಮಾಡಬೇಕು ಅನ್ನೋದು ಒಂದು ಉತ್ಸಾಹ ಬರುತ್ತೆ.
ಹೌದು ಹೌದು ಸರ್, ಹೌದು, ಬರುತ್ತೆ ಬರುತ್ತೆ ಸರ್.
ಹ್ಞೂ
ನಾನು ಭಾಳ ಜನಕ್ಕೆ ಹೇಳಿದ್ದೀನಿ, ಈಗಿನ ಕಾಲದ ಹುಡುಗರೆಲ್ಲ ಎಲ್ಲಿ ಸರ್ ಇವೆಲ್ಲ ಈಗ ಈ ಅವ್ರು ಎದ್ಬಿಟ್ಟು ಈಚೆಗಡೆ ಒಂದು ತಪ್ಪೆ ಸಗಣಿ ತಿಪ್ಪೆಗೆ ಹಾಕೋಕ್ಕೆ ಅಳ್ತಿರ್ತಾರೆ.
ಹೌದೌದು.
ನಮ್ದು ಈಗ ಇದು ಹೆಚ್ಚು ಕಡಿಮೆ ಕಡಿಮೆ ಅಂದ್ರೂ ಒಂದು 30 ಬುಟ್ಟಿ 40 ಬುಟ್ಟಿ ದಿವಸ ಕಸ ಆಗುತ್ತೆ ಸರ್ ನಮಗೆ
ಹಾಂ, ಅದು ಎಲ್ಲಿ ಸಾಯಂಕಾಲ ಒಂದು ಹೊತ್ತಿಗೆನೆ. ಈಗ ಮೇಯೋದಕ್ಕೆಲ್ಲ ಲೆಕ್ಕ ಲೆಕ್ಕ ಹಾಕೊಂಡ್ರೆ ಎಷ್ಟು ಸಿಗ್ಬೋದು?
ಒಂದು ಟೈಮಿಗೆ. ಅದು ಬಿಡಿ, ಅದು ಕಾಡಲ್ಲಿ ಹೋಗಿದ್ದು ಅದು ಅದು ಏನೋ ಅದು ದೇವ್ರ ಪಾಲದು.
ಹೌದೌದು.
ಇಲ್ಲಿ ಒಂದು ಟೈಮಲ್ಲಿ ಕೂಡಾಕಿದ್ದಂಥ ಮೇವು ನೀರು ಕರಗಿಸೋದ್ರಿಂದ ಒಂದು 30-40 ಬುಟ್ಟಿ ಕಸ ಆಗುತ್ತೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಸರ್. ಈಗ ಹಂಗೆ ಬಿಡೋಂಗಿಲ್ಲ ನಾವು.
ಹ್ಞೂ
ಮತ್ತೆ ಅಲ್ಲಿ ಪುನರ್ಜನ್ಮ ಮತ್ತೆ ಮಲಗಬೇಕಲ್ಲ,
ಹೌದು.
ಮಲಗೋದಿಲ್ಲ.
ಹ್ಞೂ
ಹಾಗಾಗಿ ಇದುವರೆಗೂ ಯಾರೋ ಒಂದು ಸೆಡ್ಡು ನಿರ್ಮಾಣ ಮಾಡಿಕೊಡೋದಾಗಲಿ, ಒಂದು ಇಡೀ ಮೇವಾಗಲಿ ಕೊಟ್ಟಿಲ್ಲ.
ಹ್ಞೂ
ನಮ್ಮ ಸ್ವಂತ ಖರ್ಚಿನಿಂದ ಇಷ್ಟು ವ್ಯವಹಾರ ಮಾಡ್ತಿದ್ದೀನಿ ಸರ್ ನಾನು.
ಮಾಡ್ತಿದ್ದೀರಾ? ಹ್ಞೂ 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 ಎಲ್ಲ ಕರ್ಗಳು ನೋಡಿದ್ವಲ್ಲ, ಈಗ ಬಿಡ್ಕೊಂತಾವೆ ಅಲ್ಲ.
ಹಾಂ ಹೈ ಬಿಡಿ, ಹೈ
ಇದು ನೋಡಿ, ಇದು ಗುದಿಯೋಕೆ ಬರ್ತೈತೆ.
ಹಾಂ ಆಯ್ತು ಸರ್, ಬೇರೆಯವ್ರು ಬಂದಾರೆ ಅಂತ, ಬೇರೆಯವ್ರು ಬಂದಾರೆ ಅಂತ ಅದು ಆ ಥರ ಮಾಡುತ್ತೆ.
ಹಾಂ, ಅದೇ ಕರುಗೆ ಏನಾದರೂ ಮಾಡ್ಬಿಡ್ತಾರೆ ನನ್ನ ಕರುಗೆ ಅಂತ.
ಹಾಂ ಹಾಂ ಅದುವೇ ಮತ್ತೆ ನಮ್ಮನ್ನೇನೋ ಮಾಡಕ್ಕೆ ಬಂದಿದ್ದಾರೆ ನಮ್ಮ ಒಡೆಯನ್ನ ಅಂತ ಅದು ಭಾಳ ಚೇಷ್ಟೆಗೆ ಮಾಡುತ್ತೆ ನೋಡ್ರಿ.
ಹಾಂ ಹ್ಞೂ ಹಾಂ, ಹೌದೌದು.
ಇದು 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 ಅಷ್ಟೇ, ಈ ಹಸು ಇದು ಓರಿನೂ ಅಷ್ಟೇ, ಹ್ಞೂ ಅಷ್ಟೇ ಮಾಡುತ್ತೆ.
ಹ್ಞೂ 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 ಮಳೆಗಾಲದಲ್ಲೆಲ್ಲ ಹೆಂಗೆ ಸರ್ ಇಲ್ಲಿ ಕೊಚ್ಚೆ ಜಾಸ್ತಿ ಆಗುತ್ತೆ?
ಮಳೆಗಾಲದಲ್ಲಿ ಅದೇ ಒಳಗಡೆ ಹೋಗ್ತದೆ.
ಹಾಂ
ಮಳೆ ಬಂದಾಗ ಅದ್ರ ಅಡಿ ಎಲ್ಲ ಇಲ್ಲೆಲ್ಲ ನಿಲ್ತಾ ಮಲಕತ್ತಾರೆ.
ಹಾಂ ಹಾಂ ಹಾಂ
ಮಳೆ ಹೋದ್ಮೇಲೆ ಈಚೆ ಕಡೆ ಬರ್ತಾರೆ. ಎಲ್ಲೆಲ್ಲ ಫ್ರೀ ಜಾಗ ಇರುತ್ತೆ ಅಲ್ಲಿ ಬಂದು ಮಲಗ್ತಾರೆ.
ಹಾಂ ಮುದೋಳ ಜಾಗ ಇದೇ ಇದ್ದಿದ್ದಾ?
ಹಾಂ ಇದೇ ಇದ್ದಿದ್ದು ಸರ್, ಚಿರತೆ ಹೊಡೆದ್ಬಿಟ್ಟು.
ಈಗ ರೀಸೆಂಟಾಗಿ ಚಿರತೆ ಹೊಡೆದಿದ್ದ ಜಾಗ.
ಹಾಂ ಎರಡು ನಾಯಿ ಚಿರತೆ ಹೊಡೆದು ಇದೆ.
ಹಾಂ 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 ಹ್ಞೂ ಸರಿ ಸರ್, ನೀವು ಹೋಗಿ ನೀರಿಗೆ ಕುಡಿ, ಊಟ ಮಾಡೋಗ್ರಿ.
ಎಲ್ಲ ಹೋಗಿಲ್ಲ. ಆಯ್ತು, ಕರುಗಳು ನೋಡಿ ಕೊಡೋಕ್ಕಾಗಲ್ಲ ಒಳಗಡೆ.
ಸರ್, ಈ ಕೊಡ್ಕೆಲಿ ಗಂಧದ್ದು ಆ ಸ್ಮೆಲ್ ಘಾಟನ್ನು ನೋಡಿದ್ರೆ ಏನೋ ಒಂಥರ ಪಾಸಿಟಿವ್ನೆಸ್ ಬರುತ್ತೆ, ಅದ್ರ ಬಗ್ಗೆ ಹೇಳಿ ಸರ್.
ಹಾಂ ಸರ್, ಇದು ಏನು ಗೊತ್ತಾ, ಈಗ ನಮ್ಮ ಘಾಟ್ ಇದೆಯಲ್ಲ, ಇದು ಯಾವ್ದಾರು ಒಂದು ಸ್ಮೆಲ್ಲು ಮತ್ತೊಂದು ಯಾವ್ದಾರು ಬರುತ್ತೆ ನೋಡಿ. ಇದು ಘಾಟ್ ಅಷ್ಟು ಈಗ ಎಲ್ಲ ಸಗಣಿ ತೆಗ್ದಿದ್ದೀವಿ ಆಲ್ರೆಡಿ. ತೆಗೆದ ಮೇಲೆ ನಮ್ಗೆ ಹೆಂಗೆ ಬರ್ತಾಯಿದೆ ನೋಡಿ, ಎಷ್ಟು ಘಮ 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 ಬರುತ್ತೆ ನೋಡಿ. ಆಮೇಲೆ ಅದರೊಳಗೂ ಒಂದು ಏನಪ್ಪ ಅಂದರೆ, ಈ ನಾವು ಈ ಸಗಣಿನ ತೆಗಿತೀವಲ್ಲ ಸರ್ ಕೈನಲ್ಲಿ, ಈ ನಮ್ಮ ಕೈನಲ್ಲಿ ಎಷ್ಟು ರೋಗ ರುಜಿನ ಏನು ಕೀಟನಾಶಕಗಳು ಇರುತ್ತೆ, ಇದೆಲ್ಲ ಸತ್ತೋಗುತ್ತೆ ಸರ್ ನಾವು ತೆಗೆದ್ರೆ ಕೈಯಿಂದ.
ಹ್ಞೂ
ಹಾಗಾಗಿ ನಾವು ಕೈಲೇ ತೆಗಿಬೇಕು ಇದನ್ನೆಲ್ಲ, ಕೈಲೇ ಮಾಡಬೇಕು, ಕೈಲೇ ತುಣಿಬೇಕು.
ಅದಕ್ಕೆ ನೀವು ಇಷ್ಟು ಆರೋಗ್ಯವಾಗಿದ್ದೀರಾ ಸರ್. ಇದುವರೆಗೂ ನೀವು ಒಂದು 500 ರೂಪಾಯಿ ಕೊಟ್ಟು ಕೂಡ ಹಾಸ್ಪಿಟ್ಲಿಗೆ ಹೋಗಿಲ್ಲ ಅಂತ ಹೇಳ್ತಾರಲ್ಲ, ಗ್ರೇಟು.
ಖಂಡಿತ ಇಲ್ಲ, ನಾನು ಮಾತ್ರ ಟ್ಯಾಬ್ಲೆಟೇ ತಗೊಂಡಿಲ್ಲ.
ಹ್ಞೂ ಹ್ಞೂ
ಆ ಕೊರೋನಾ ಬಂತು, ಅದು ಇದು ಬಂತು ಅಂತಾರೆ. ಆಮೇಲೆ ನಂದೊಂದು ಔಷಧಿ ಮೂಲಿಕೆ ತೋರಿಸ್ತೀನಿ ಸರ್ ನಾನು.
ಹ್ಞೂ
ನನ್ನ ಟೀ ಕಾಫಿ ಕುಡಿಯೋದಾದರೂ ನಾನು ಇದಾಕಲ್ಲ, ಏನೂ ಕಾಫಿ ಪುಡಿ ಹಾಕ್ಸಲ್ಲ. ನಮ್ಮ ಮನೆ ಜನ ಯಾರಾದರೂ ಅಷ್ಟೇ ಕಾಫಿ ಪುಡಿ ಹಾಕೋದಿಲ್ಲ. ಆಮೇಲೆ ನಾವು ಟೀ ಪೌಡ್ರ್ ಹಾಕಿ ಕುಡಿಯೋದಿಲ್ಲ. ನಮ್ಮಲ್ಲೇ ಒಂದು ಗಿಡಮೂಲಿಕೆಯಲ್ಲಿ ಒಂದು ಬಳ್ಳಿ ಥರ ಒಂದು ಔಷಧಿ ಬರುತ್ತೆ. ಆ ಔಷಧಿ ಬಳ್ಳಿನ ತಂದು ನಾವು ಅದನ್ನು ಏನು ಮಾಡ್ತೀವಿ, ಬೇಯಿಸ್ತೀವಿ.
ಹ್ಞೂ
ಒಂದು ವಾರ ಬೆಳಗ್ಗೆ ಸಂಜೆ ಒಂದು ವಾರ ಬರುತ್ತೆ, 8 ದಿವಸ ಬರುತ್ತೆ ಅದು ಬಳ್ಳಿ.
ಹ್ಞೂ
ಅದನ್ನು ನಾವು ನೀರಲ್ಲಿ ಹಾಕಿ ಸ್ವಲ್ಪ ಬೇಯಿಸ್ತೀವಿ ಅದನ್ನು. ಆ ಬೇಯಿಸಿದಂಥ ನೀರನ್ನು ತೆಗೆದು ಹಾಲು, ಆ ನೀರು ಸಕ್ಕರೆ ಮಿಶ್ರಣ ಮಾಡಿ ಆ ಟೀ ಕುಡಿದುಬಿಟ್ರೆ ಆ ಅಮೃತಕ್ಕಿಂತ ಹೆಚ್ಚಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಟೀ ಪುಡಿ ಕಾಫಿ ಪುಡಿ ನಮ್ಮಲ್ಲಿ ತರೋದೇ ಇಲ್ಲ.
ಹ್ಞೂ
ನಾವು ಗುಡದಲ್ಲಿ ಅದನ್ನು ತಗೊಂಬರ್ತೀನಿ ಆ ಔಷಧಿನ.
ಹ್ಞೂ ಹ್ಞೂ. ಹೌದೌದು, ಅದೇ ಬಿಡಿ ಸರ್. ಯಾಕಂದರೆ ಒಂದು ಜೊತೆ ನಾನೇ ಈಗ ಸ್ವಲ್ಪ ತಿರೋದ್ರಿಂದ ಇಲ್ಲಿ ಎಷ್ಟು ಎನರ್ಜಿ ನನಗೆ ಬರ್ತಿದೆ ಈ ಸ್ಮೆಲ್ಲಿಗೆ, ಏನೋ ಅದನ್ನು ತಗೋಬೇಕು ಅಂದರೆ ಇನ್ನೂ ಸ್ವಲ್ಪ ಆ್ಯಕ್ಟಿವ್ನೆಸ್ <laughs> ನನಗೆ ಬರ್ತಿದೆ ಅಂದಮೇಲೆ.
ಹೌದೌದು ಹೌದು ಸರ್, ಅದು ನಿಜ ನಿಜ ಸರ್, ಅದು ಬರುತ್ತೆ.
ಹ್ಞೂ ಅದೇ ಅದೇ.
ಹಾಗಾಗಿ ಭಾಳ ಚೆಂದ ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ
ಇದ್ರ ಹಾಲೆಲ್ಲ ಇದೆಯಲ್ಲ ನೋಡಿ, ಈ ತಾಯಿದೆಲ್ಲ ಇವಳು ಬೆಳಗ್ಗೆ ಒಂದು ಅರ್ಧ 1-1.5 ಲೀಟ್ರ್ ಹಾಲು ಬರುತ್ತೆ.
ಹ್ಞೂ
ಇದ್ರಲ್ಲಿ ಕರೆಯೋದು ಅರ್ಧ ಲೀಟ್ರ್ ಒಂದು 3/4 ಲೀಟ್ರ್ ಕರ್ಕೊಂತೀನಿ ಇವಳಲ್ಲಿ,
ಹ್ಞೂ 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 ಮಿಕ್ಕಿದ್ದೆಲ್ಲ ಅವಳ ಮಗಳಿಗೆ.
ಮಗಳಿಗೆ.
ಹ್ಞೂ
ಅವಳೆಲ್ಲ ಒಂದು 3-3.5 ತಿಂಗಳು ಕರು ಅದು.
ಹಾಂ ಹಾಂ ಹಾಂ.
ನೋಡಿ ಎಷ್ಟು ದಷ್ಟಪುಷ್ಟವಾಗಿದ್ದಿದೆ ಅಂತ ನೋಡಿ ಸರ್.
ಹೌದೌದೌದು.
ಪ್ಯೂರ್ ಹಳ್ಳಿಕಾರ್ ಅದು,
ಹ್ಞೂ ಹೌದು.
ಪ್ಯೂವರ್ ತಾಯಿ ಸಮ ಇದೆ.
ಅಲ್ಲೇ ತಾಯಿ ಸಮ ಇದ್ದಾಳೆ. ಹ್ಞೂ
ಒಂದು ವರ್ಷ ಅಂದರೆ ಅದೇನು ಭಾಳ ಹೈಟ್ ಬಂದು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ. ಹೌದೌದು.
ಹಳ್ಳಿಕಾರ್ ಪ್ರೇಮಿ ಅಂದರೆ ಭಾಳ ಚೆಂದ ಸರ್ ಇದು.
ಹ್ಞೂ.
ಹಾಂ, ಹಾಗಾಗಿ
ನಿಮಗೆ ಸರ್ ಈಗ ಹಳ್ಳಿಕಾರಲ್ಲಿ ಸುಳಿ ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ನಿಮ್ಗೆ ಇದಿದೆಯಾ ಸರ್?
ಸರ್ ಕೆಲವರು ಹೇಳ್ತಾರೆ, ಕೆಲವರು ನಮಗೂ ಗೊತ್ತಿರುತ್ತೆ, ಆದರೆ ಸುಳಿ ಕೋಟ ಇದ್ದೇ ಇರುತ್ತೆ ಅದಕ್ಕೆ. ಹಿಂದಗಡೆ ಈ ಜಾಗದಲ್ಲಿದ್ದರೆ ಕೀಲು ಸುಳಿ ಅಂತಾರೆ, ಈ ಜಾಗದಲ್ಲಿದ್ದರೆ ಪರ್ಕ್ ಸುಳಿ ಅಂತಾರೆ, ಆ ಮುಂದೆ ಇದ್ದರೆ ನಾಮ್ ಸುಳಿ ಅಂತಾರೆ.
ಹ್ಞೂ ಹ್ಞೂ
ಅದು ಯಾವುದು ಇರಬಾರ್ದು. ಈ ಹಸುರು ಇದೆಯಲ್ಲ ಇಷ್ಟು ಸ್ವಚ್ಛವಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಅದೇ ಗುಂಡಿಗೆಲ್ಲಿ ಇರಬಾರ್ದು.
ಹ್ಞೂ
ಇಷ್ಟು ಈಗ ಏನಿದೆ ಈ ಹಸು ಇಷ್ಟು ಸ್ವಚ್ಛವಾಗಿರ್ಬೇಕು.
ಹ್ಞೂ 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 ಹ್ಞೂ
ಫಲ ಇದ್ದಾಳೆ, ಇಂಥ ಕರುಣೆ ಆಗುತ್ತೆ. ಇದ್ರೆ ಏನು ತಪ್ಪಿಲ್ಲ, ನಮ್ಮ ರೈತರಿಗೆ ಮಾತ್ರ ತಪ್ಪು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮ್ಮ ರೈತರುಗಳು ಏನೋ ಕೇಳ್ತಾರೆ, ಸುಳಿ ಕೋಟೆ ಇದ್ದರೆ ಒಳ್ಳೇದಾಗಲ್ಲ ಅಂತಾರೆ.
ಹ್ಞೂ
ಬಸವಣ್ಣನಲ್ಲಿ ಎಲ್ಲ ಒಳ್ಳೇದೇ ಆಗುತ್ತೆ, ಏನಿದ್ರೂ ಒಳ್ಳೇದೇ.
ಹ್ಞೂ. ಹೌದೌದು. ಯಾಕಂದರೆ ಹುಟ್ಟಕ್ಕೂ ನಾವು ಹುಟ್ಟಕ್ಕೂ ಮುಂಚೆ ಇದು ಹುಟ್ಟಿರೋದು, ಆವಾಗ ಯಾವುದು ಇರಲಿಲ್ಲ.
ಊಟ ಇರಲಿಲ್ಲ, ಅದನ್ನು ನಾವು ಮಾಡಿರೋಂಥ ನಿಯಮ.
ನಾವು ಬಂದ ಮೇಲೆ ನಾವು ಸುಳಿ ಯಾವುದು ಇದನ್ನು ಮಾಡ್ಕೊಂಡಿರೋದು. ಹ್ಞೂ. ಹೌದೌದೌದು.
ನಾವು ಬಾಯಿ ತಡೆನಾರ ಸಂಕಟಕ್ಕೆ ಅಲ್ಲಿದೆ ಸುಳಿ, ಇಲ್ಲಿದೆ ಸುಳಿ, ಇಲ್ಲಿದೆ ಅಲ್ಲಿದೆ ಅದನ್ನು ಹೇಳ್ತಾರೆ.
ಹ್ಞೂ ಹ್ಞೂ. ಯಾಕಂದರೆ ನಂದು ಗ್ರೇಟ್ ಆಗಬೇಕಲ್ಲ, ನಿಮ್ಮದು ಡಮ್ಮಿ ಆಗಬೇಕಲ್ಲ, ಹಂಗಾಗಿ.
ಹಾಂ, ಹಂಗಾಗಿ ಒಬ್ಬೊಬ್ರು ಕೆಲವೊಂದು ಆಗ ಮಾತಾಡ್ತಾರೆ.
ಹಾಂ
ನಮಗೆ ಅದರದಲ್ಲಿ ಏನಿಲ್ಲ, ನ್ಯಾಚುರಲ್.
ಹಾಂ
ನನಗೆ ಯಾವುದೇ ಪ್ರಾಣಿ ಪಕ್ಷಿ ಯಾವುದೇ ದನಗಳಾದ್ರೂ ನನಗೆ ಆ ಥರದಲ್ಲಿ ಯಾವುದೂ ಇಲ್ಲ.
ಹಾಂ. ನಿಮ್ದ್ರಲ್ಲಿ ಸುಳಿ ಗಿಳಿ ಇನ್ನೊಂದು ಮತ್ತೊಂದು ಏನೂ ಇಲ್ಲ.
ಇಲ್ಲ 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 ಇಲ್ಲ. ನೋಡಿ ಇದು ಅದರ ತಾಯಿ ನೋಡಿ, ಇದೆಲ್ಲ 6 ತಿಂಗಳು 7-8 ತಿಂಗಳು ಕರು ನೋಡಿ.
ಹಾಂ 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 ಹಾಂ.
ಈಗ ಅದು ಅದರ ತಾಯಿ, ಮಗಳು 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 ಅದರ ಮಗಳಿದು.
ಇದು ಇದ್ರ ತಾಯಿ. ಹಾಂ ಹಾಂ ಹಾಂ. ಹ್ಞೂ.
ಸರ್, ಈಗ ಫ್ರೀಯಾಗಿ ಹಿಂಗೆ ಬಿಟ್ಟಿದ್ದಾರಲ್ಲ, ಗುದ್ದಾಡ್ಕೊಳಲ್ವಾ ಇವು?
ಇಲ್ಲ ಇಲ್ಲ, ಅವ್ರು ಹೊಂದಾಣಿಕೆ ಇದೆ ಅವರಿಗೆ.
ಹಾಂ
ಅವು ಹೊಂದ್ಕೊಂಡಿರ್ತಾವಲ್ಲ.
ಹಾಂ ಹಾಂ ಹಾಂ.
ಈಗ ನಮ್ಮ ಮನೆಗಳಲ್ಲಿ ನಾವು 4-5 ಜನ ಇರ್ತೀವಿ, ನಾವು ಯಾಕೆ ಜಗಳ ಮಾಡ್ತೀವಿ?
ಹ್ಞೂ ಹ್ಞೂ ಹೌದು <laughs> ನಿಜ.
ಮಾಡೋದಿಲ್ಲ, ಅಷ್ಟಾಗಿ ಅಕಸ್ಮಾತ ಮಾಡೋದಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ಮಾಡಿದ್ರೂ ಕೂಡ ನಮ್ಮಲ್ಲಿ ಯಾರೋ ಒಬ್ಬ ತಪ್ಪು ಮಾಡ್ಯಾನೆ ಅಂದರೆ ಅವನ್ನ ನ್ಯಾಯದಿಂದ ನ್ಯಾಯ ಕೇಳೋದು, ಅವನಿಗೆ ಸ್ವಲ್ಪ ಬೈಯೋದು, ಅವನ್ನ ಸ್ವಲ್ಪ ಈಳಾಗ ಬುದ್ಧಿ ಕಲೀಲಿ ಅಂತ ಈಳಾಗ ಅಳಿಸ್ತೀವಲ್ಲ, ಹಾಗೆ ಇದೇನಾದರೂ ಆಚೆ ಹೋದರೆ, ಈಗ ಒಂದು ಹೊಲಕ್ಕೆ ಹೋಗೋದು, ಹಿಂಡ್ಬಿಟ್ಟು ಆಚೆ ಹೋಗೋದು, ಏಯ್ ಯಾಕೆ ಹಿಂಡ್ಬಿಟ್ಟು ಆಚೆ ಹೋದ್ರೆ ಮಾತ್ರ ಒಳಗಡೆ ತಗೋಣ.
ಹೌದು. ಹ್ಞೂ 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 ಹ್ಞೂ
ಆಗಲೇ ಬಂದಾಗ ನೋಡಿ ಇವತ್ತೆಲ್ಲ ಹಿಂಡ್ಬಿಟ್ಟು ಆಚೆ ಹೋಗಿತ್ತ ಒಂದು ಹಸು, ಅದನ್ನು ತಗೊಳ್ಳಿಲ್ಲ ನೋಡ್ರಿ ಅಲ್ಲ, ಈಗ ಮಾತ್ರ ರಾಜಿ ಮಾಡಿದ್ರು.
ಹ್ಞೂ ಹ್ಞೂ ಅವ್ನು ತಗೊಳ್ಳಿಲ್ಲ ಅಲ್ಲಿ. ಹೌದು ಹೌದು ಹೌದು.
ಅಲ್ಲಿ ಇಬ್ಬರು ಮೂರು ಜನ ಹೊಡಿತಾ ಗುದ್ದಾಡ್ತಾರೆ, ಏಯ್ ಬೇಡ ಇವತ್ತೊಂದು ಸಂಚರಿಸ್ಕೊಂಡಿರೋ ಅಂದ್ರೆ ನೋಡಿ ಅಲ್ಲಿ ನಿಂತಿದ್ದಾಳೆ ಅವಳು, ಆಲ್ರೆಡಿ ಆ ಮಗಳಿಗೆ ಹಾಲು ಕುಡ್ಸ್ಕೊಂಡು ನಿಂತಾಳೆ.
ಹಾಂ ಹಾಂ. ಹೌದೌದು. ಮಗಳಿಗೆ ಹಾಲು ಕುಡಿಸ್ತಾ ಇದ್ದಾಳೆ. ಹೌದೌದೌದು.
ಹಾಂ, ಹಂಗೆ
ಇದು ನೋಡಿ ಸರ್, ಎಷ್ಟು ಚೆನ್ನಾಗೈತಲ್ಲ ಕರು, ರೇಕು ಎಲ್ಲ.
ಭಾಳ ಚಂದ ಸರ್ ಈ ಥರ ರೇಖೆ ಕೇಳ್ತಾರೆ, ರೇಕು ಹಂಗೆ.
ಹಾಂ ಹ್ಞೂ ಅದೇ ಅದೇ.
ಮತ್ತು ಇದೆಲ್ಲ 4 ನಾವು 3.5-4 ತಿಂಗಳ ಕರು, ಇದು 4 ತಿಂಗಳ ಕರು.
3.5 4 ತಿಂಗಳ ಕರು. ಹ್ಞೂ ಎಷ್ಟು ಸುಂದರವಾಗೈತಲ್ಲ.
ಹಾಂ,
ನಿಮ್ಮ ಜೊತೆ ಎಲ್ಲ ಚೆನ್ನಾಗಿ ಹಚ್ಕೊಂಡಿದೆ.
ಭಾಳ ಚೆನ್ನಾಗಿ ಬೆಳೆದಿದ್ದೆ ನಾನು.
ಹ್ಞೂ
ಇದ್ರ ತಾಯಿ ಭಾಳ ಹಾಲು, ಹಾಗಾಗಿ ಹಾಲಿನ ಪೂರ್ವದ ಮೇಲೆ ಈ ಥರ ಬಂದಿದ್ದಾನೆ ಬಂದೆ
ಹ್ಞೂ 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 ಹ್ಞೂ. ಇದು ಸರ್ ಮನೆ ಯಾವಾಗ ಕಟ್ಸಿದ್ದು ಸರ್ ಇದು?
ಸರ್. ಇದು ನಮ್ಮ ಅಪ್ಪಾಜಿ ಕಟ್ಸಿದ್ದಂಥ ಮನೆ, ಹಳೆ ಮನೆ.
ಹಾಂ ಹಾಂ.
ಆದರೆ ಇದರಲ್ಲೇ ನಾವು ವಾಸ ಮಾಡ್ಕೊಂಡು ಈಗ ಆಲ್ರೆಡಿ ಈ ಥರ ಏನೋ ಒಂದು ಸಂತತಿ ಬೆಳೆಸ್ಕೊಂಡು ನಮ್ಮ ಜೀವನ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ನಮ್ಮ ಪಿಳ್ಳ ತಂದಿದ್ದು 2000ನೇ ಇಸ್ವಿನಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮ ತಮ್ಮ ಒಬ್ಬಿದ್ದ, ಹಾಗಾಗಿ ಅವನು ಓಡಿಸ್ತಿದ್ದ, ಅವತ್ತು ತಂದಿದ್ದು.
ಹ್ಞೂ ಹ್ಞೂ
ಅವನು ನಮ್ಮ ತಮ್ಮ ತೀರ್ಕೊಂಡ ಆದಮೇಲೆ ಈ ಗಾಡಿನ ಹಾಗೆ ಹಾಲ್ಟ್ ಮಾಡಿ ನಿಂತಿದೆ.
ಹ್ಞೂ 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 ಹ್ಞೂ. ಅವರು ಇದಾಗಿದ್ದ ದಿವಸದಿಂದ ಇದು ಹಂಗೆ ನಿಂತುಬಿಟ್ಟಿದೆ.
ಹಂಗೆ ನಿಂತು ಹೋಗ್ಬಿಡ್ತು.
ಹ್ಞೂ
ನಮಗೆಲ್ಲ ಇಷ್ಟಾಗಿದ್ರ ಮೇಲೆಲ್ಲ ಕಾಂಗ್ಸಿ ಇಲ್ಲ.
ಹ್ಞೂ
ದುಡಿಬೇಕಂದ್ರೆ ಇದೇ ಇವರೆಲ್ಲ ದುಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಗೆ ಆ ದುಡಿಮೆ ಬೇಡ. ನಮಗೇನಪ್ಪ ಒಂದು ಭಗವಂತ ಮೆಚ್ಚೋ ರೀತಿ ಒಂದು ನಮಗೆ ಏನೋ ಒಂದು ನಮ್ಮದೊಂದು ಉದ್ಯೋಗ ಇದೆ, ಅದನ್ನು ಮಾಡೋಣ. ನಮಗೆ ಭಗವಂತ ವಹಿಸಿದಾನೆ ಆ ಕೆಲಸನ, ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇವರೆಲ್ಲ ದುಡಿಮೆ ಮಾಡ್ಬೇಕು ಅಂದ್ರೆ ಭಾಳ ದುಡಿಮೆ ಮಾಡ್ಬೋದಿತ್ತು ನಾವು.
ಹೌದೌದೌದು.
ನಮಗೆ ದುಡಿಮೆ ಬೇಡ, ಇದ್ದಷ್ಟು ಸಾಕು.
ಹ್ಞೂ
ಭಗವಂತ ಎಷ್ಟು ಕೊಡ್ತಾನೆ ಅಷ್ಟರಲ್ಲಿ ನಾವು ಸಂತೋಷ ಪಡ್ತೀವಿ.
ಹ್ಞೂ. ಸರ್, ಅದೇ ಫೋಟೋ ಮಾಡಿಸಿಟ್ಟಿದ್ದೀನಿ ಅಂತ ಹೇಳಿದ್ರು.
ಹಾಂ, ಅದು ನಮ್ಮ ತಾತನ ಕಾಲದಲ್ಲಿ ಮಾಡಿಸಿಟ್ಟಿದ್ದಂಥ ಫೋಟೋ, ಅದನ್ನು ತೋರಿಸ್ತೀನಿ ನೋಡಿ ಸರ್.
ಹಾಂ ಹಾಂ
ಇದು ಅದು ನಮ್ಮ ತಾತ ಮಾಡಿಸಿರೋಂಥ ಫೋಟೋಸು.
ಹಾಂ ಹಾಂ ಹಾಂ.
ಆ ಹುಲಿ ಹೇಗೆ ಅಟ್ಯಾಕ್ ಮಾಡ್ತು, ಯಾವಾಗ ಏನು ಮಾಡ್ತು ಅವಾಗಂತ ಮಾಡಿದ್ದು.
ಲೈಟ್ ಹಾಕ್ಬಿಡುತ್ತೆ ಇಲ್ಲ ಹಂಗೆ. ಹ್ಞೂ
ಇದು ನಮ್ಮ ತಾತನ ಕಾಲದಲ್ಲಿ ಕೊಟ್ಟಂಥ ಹಸು.
ಹ್ಞೂ
ಇದು ನಮ್ಮ ಹಳ್ಳಿಕಾರ್ ತಳಿ. ಇವೆಲ್ಲ ಹಿಂದೆ ಬರ್ದಿರೋ ಅಂಥದ್ದು.
ಹ್ಞೂ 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 ಹ್ಞೂ
ಅವು ಫೋಟೋ ಗೀಟ ಇರಲಿಲ್ವಲ್ಲ, ಅವಾಗ ಬರ್ಸ್ಕೊಂಡಿರೋ ಅಂಥದ್ದು.
ಹ್ಞೂ ಹ್ಞೂ.
ನಮ್ಮ ತಾತ ಭಾರಿ ಕಳೆಗಾರ, ಬರ್ಸಿರೋ ಅಂಥದ್ದು.
ಹ್ಞೂ, ಕೈಯಲ್ಲಿ ಬರ್ಸಿರೋದು ಅವಾಗ. ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದೈತಲ್ಲ.
ಹಾಂ ಹಾಂ ನೋಡಿ ಸರ್, ಅದು ಹಂಗೆ
ಹಾಂ ಹಾಂ, ತುಂಬ ಚೆನ್ನಾಗಿ ಬಂದೈತೆ ಫಿನಿಶಿಂಗ್ ಎಲ್ಲ.
ಆಮೇಲೆ ಈ ಅಟ್ಯಾಕ್ ಮಾಡೋದು ಗುಡ್ಡದ ಮೇಲೆ ಹೇಳಿದ್ನಲ್ಲ, ಆ ಗುಡ್ಡದ ಮೇಲೆ ಕಟ್ಟೆ ಇದೆ ಅಂತ, ಇದೇ ಕಟ್ಟೆ ನೋಡಿ ಸರ್ ಇದು.
ಹಾಂ ಹಾಂ ಹಾಂ. ಹ್ಞೂ. ಓ, ಇದೇ ಕಟ್ಟೆ, ಈ ನೀರಿನ ಕಟ್ಟೆ ಇದು.
ಇದೇ ಕಟ್ಟೆ, ನೀರಿನ ಕಟ್ಟೆ.
ಹಾಂ ಹಾಂ ಹಾಂ.
ಅದು 3:30 4 ಗಂಟೆ ಟೈಮಿನಲ್ಲಿ ನೀರಿಗೆ ಮೇಯ್ಕೊಂಡು ಹೋಗ್ಬೇಕಾದ ಜಾಗದಲ್ಲಿ ನೀರಲ್ಲ, ನೀರಿನ ಜಾಗದಲ್ಲಿ ಇವನು ಅಟ್ಯಾಕ್ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇವನು ಹುಲಿ ಕಾಯ್ತಾ ಇತ್ತು ಅವ್ರು ಬರ್ತಾರೆ ಅಂತ.
ಕಾಯ್ತಾ ಇತ್ತು ಬರ್ತಾರೆ ಅಂತ.
ಹ್ಞೂ
ಅವಾಗ ಈ ದನಗಳೆಲ್ಲ ಮೇಯ್ಕೊಂಡು ಈ ಕಾಡಲ್ಲಿ ಇದು ಹೋಗ್ಬೇಕಾದ್ರೆ, ಈಗ ಹೇಳಿದ್ನಲ್ಲ ಸಣ್ಣೆ ಅನ್ನೋದೊಂದು ಹಸು, ಆವಾಗ ನಮ್ಮ ತಾತನ ಈ ಕರು ಅಟ್ಯಾಕ್ ಮಾಡಿದೆ ಹುಲಿ.
ಹ್ಞೂ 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 ಹ್ಞೂ
ಆವಾಗ ಈ ಈ ಈ ಹೋರಿ ಅಟ್ಯಾಕ್ ಮಾಡಿದೆ ಹುಲಿನ.
ಹ್ಞೂ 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 ಹ್ಞೂ
ಇದು ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ತಾತ ಯಾವಾಗ ನಮ್ಮ ತಾತನ ಹಿಡ್ಕೊಂಡು ಊರಲ್ಲಿ ಪರಿಚಿದ ಅಂಥ ಕಾಲದಲ್ಲಿ ಆವಾಗ ಈ ಹಸು ನಮ್ಮ ತಾತನ ಬಿಡಿಸಿದ್ರು, ಕಾಪಾಡಿರೋದು ಇದು.
ಹ್ಞೂ ಹ್ಞೂ ಹ್ಞೂ. ಈ ಹಸುನೇ ಕಾಪಾಡಿದಂಥ ಹಸು. ಅದ್ರ ನೆನಪಿಗೆ ಚಿತ್ರ ಬರೆದು ಇಟ್ಟಿದ್ದೀರಾ, ಯಾಕಂದರೆ ಫೋಟೋ ಎಲ್ಲ ಇರಲಿಲ್ಲ.
ಹಾಂ, ಅದು ನಮ್ಮ ತಾತ ಬರ್ಸಿರೋದು ಇದು.
ಹ್ಞೂ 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 ಹ್ಞೂ
ಆಮೇಲೆ ಆವಾಗ ಆನೆ, ಈ ಥರ ಜಿಂಕೆ, ಈ ನವಲು ಈಗಲೂ ಇದೆ ನಮ್ಮ ಕಾಡಿನಲ್ಲಿ.
ಹ್ಞೂ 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 ಹ್ಞೂ
ಈಗಲೂ ಈ ಥರ ಎಲ್ಲ ಪಕ್ಷಿಗಳೆಲ್ಲ ಇದೆ.
ಹ್ಞೂ
ಆ ಸೂರ್ಯ ಮುಳುಗುವ ಟೈಮಲ್ಲಿ ಆಗಿತ್ತಲ್ಲ, ಹಾಗಾಗಿ ಸೂರ್ಯನ ಉದ್ಭವ, ಈ ಪಕ್ಷಿಗಳೆಲ್ಲ ಬೆದರಿದ ಟೈಮು ಎಲ್ಲ ಮಾಡಿಸಿ ಅವಾಗ ಈ ದನಗಳನ್ನ ಬಂದಾಗ ಅವಾಗ ಹಿಂದೆ ಆನೆಗಳಿದ್ವಂತೆ, ದೊಡ್ಡ ಕಾಡಾಗಿತ್ತಲ್ಲ, ಹಾಗಾಗಿ ಆ ಆನೆ ದನ ಸಪೋರ್ಟ್ ಮಾಡಿ ಎಲ್ಲ ಕೂಡಾಕಿ ಅವಾಗ ಮನೆ ಕಡೆಗೆ ಬಂದಾಗ ಹಾಗಾಗಿ ಎಲ್ಲ ಪಕ್ಷಿ ಪ್ರಾಣಿಗಳೂ ನಮ್ಮ ತಾತ ಒಂದು ಲೀಸ್ಟ್ ಮಾಡಿ ಬಿಟ್ಟಿದೆ, ಇಟ್ಟಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಮಾಡಿಸಿದ್ದು. ಹ್ಞೂ. ಮೊಲ ಇದೆ ಇಲ್ಲಿ.
ಹಾಂ ನೋಡಿ ಮಲ ಇದೆ, ಅದೆಲ್ಲ ಆ ಹುಲಿ ಬಂದ ತಕ್ಷಣ ಎಲ್ಲ ಬೆದರಲೇಬೇಕಲ್ಲ, ಯಾವುದು ಉಳಿಯಂಗಿಲ್ವಲ್ಲ.
ಹ್ಞೂ, ಹೌದೌದು. ಯಾರೋ ಚಂದ್ರು ಅನ್ನೋರು ಆರ್ಟಿಸ್ಟ್.
ಹಾಂ,
ಹ್ಞೂ ಹ್ಞೂ ಹ್ಞೂ, ಹೌದೌದು. ಅಂದರೆ ಆ ಸಿಚುವೇಶನ್ ಹೆಂಗೆ ಫೇಸ್ ಮಾಡಿರ್ಬೇಕಲ್ವ ಸರ್?
ಆಗಿನ ಕಾಲದಲ್ಲಿ ಏನೋ ದೊಡ್ಡ ಮಾತು ಸರ್ ಅದು.
ಹಾಂ, ನಿಜ ನಿಜ. ನೋಡಿ ಇವಾಗ ಈಗ ನಮಗೆ ಅದು ಈ ಪಿಕ್ಚರ್ ಎಷ್ಟು ನೀಟಾಗಿ ಬಿಡಿಸಿ ಮುಂದೆ ನಿಮ್ಮ ಮಕ್ಕಳು ಮೊಮ್ಮಕ್ಳ ಕಾಲಕ್ಕೂ ಕೂಡ ಇದು ಉಳಿಸಿ ಹೋಗಿದ್ದಾರೆ.
ಇದು ನೆನಪಿರಲಿ ಅಂತ ನಮ್ಮ ತಾತ ಬರ್ಸಿರೋದು ಅವತ್ತಿನ ಕಾಲದಲ್ಲಿ.
ಹಾಂ.
ಆ ಕಾಲದಲ್ಲಿ ನಮ್ಮ ತಾತ ಈ ಥರಕ್ಕೆ ಎಲ್ಲ ನೆನಪಿರಲಿ ಇದು ಅಂತೇಳಿ ಬರ್ಸಿ ಒಂದು ಕೊಟ್ಟಿದ್ದಂಥ ಕಾಫಿ ಇದು.
ಹ್ಞೂ ಹ್ಞೂ ಹ್ಞೂ.
ಈಗ ಯಾರೂ ಬರೆಯೋದಿಲ್ಲ ಸರ್ ಈ ಥರ, ಯಾರ ಕೈಲೂ ಆಗೋದು ಇಲ್ಲ ಈ ಥರ ಎಲ್ಲ ಬರೆಯೋದಕ್ಕೆ.
ಈಗ ಯಾರು ಬರೆಯಲ್ಲ ಬಿಡಿ ಸರ್ ಈಗ. ಹ್ಞೂ
ಈ ಥರ ಮರ ಮುಂಡಿ ಕಾಡು ಹುಲ್ಲು ಕಟ್ಟೆ ಇದೆಲ್ಲ ಮಾಡೋಕ್ಕಾಗಲ್ಲ ಸರ್ ಈಗ.
ಹ್ಞೂ. ಹೌದೌದು. ಹುಲಿಗಿಂತ ಇದೆಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ ಹಳ್ಳಿಕಾರು ಇದೆಲ್ಲ.
ಹಾಂ, ಚೆನ್ನಾಗಿ ಬರೆದಿದ್ದಾರೆ. ಹೌದು.
ಯಾಕಂದರೆ ನಮ್ಗೆ ಇದೇ ಮೇನ್ ಅಲ್ವಾ ಗುಳಿದು.
ಹಾಂ ಹಾಂ, ಇದು ಹುಲಿ ಮೇಲೆ ಅಟ್ಯಾಕ್ ಮಾಡಿದಾಗ, ಈ ಕರು ಹಿಡಿದಾಗ ಹುಲಿ ಮೇಲೆ ಅಟ್ಯಾಕ್ ಮಾಡಿದೆ.
ಗುಳಿ ನೋಡಿ ಗುಂಬ ಥರನೇ ಬರ್ದಿದ್ದಾರೆ, ಚೆನ್ನಾಗಿ ಬರ್ದಿದ್ದಾರೆ. ಹ್ಞೂ ಹ್ಞೂ
ಹುಲಿ ಮೇಲೆ ಅಟ್ಯಾಕ್ ಮಾಡಿದಾಗ ಆಗ ನಮ್ಮ ತಾತ ಹೋದಾಗ, ಆಗ ನಮ್ಮ ತಾತನ ಮೇಲೆ ಹುಲಿ ಅಟ್ಯಾಕ್ ಮಾಡಿದಾಗ ಈ ಹಸು ಬಿಡಿಸಿರೋದು ಇದು.
ಹ್ಞೂ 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 ಹ್ಞೂ.
ನೋಡಿ, ಈ ಹಸು ಅಷ್ಟು ಸ್ಪೀಡು ಇದಾಗಿದೆ.
ಹೌದೌದು. ಇವಕ್ಕೆಲ್ಲ ತುಂಬ ಗಾಯ ಆಗಿತ್ತಂತ ಸರ್ ಆಗಿನ ಕಾಲದಲ್ಲಿ?
ಗಾಯ ಗಾಯ ಆಗಿದೆ ಕರಿಗೆ ಮಾತ್ರ.
ಹಾಂ, ಕರಿಗೆ ಮಾತ್ರ. ಇವಕ್ಕೆಲ್ಲ ಏನು ಗಾಯ ಆಗಿರಲಿಲ್ಲ.
ಇಲ್ಲ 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 ಇಲ್ಲ, ಅಷ್ಟು ಬಿಡಿಸ್ಕಂತು ಎಲ್ಲ ಗುಂಪಲ್ಲಿ ಕೂಡಾಕಿ ತಾತನ ಒಳಗಡೆ ಹಾಕ್ಕೊಂಡು ಇವೆಲ್ಲ ಇದು ಮಾಡಿ ಹೊರಗಡೆ ಎಲ್ಲ ಸಾಹಸ ಮಾಡಿ ಆವಾಗ ಈ ಕಡೆ ಮನೆ ಕಡೆ ಕರ್ಕೊಂಬಂದು ಇದು ಮಾಡಿರೋಂಥ ಚಿತ್ರ ಇದು.
ಹ್ಞೂ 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 ಹ್ಞೂ. ಗ್ರೇಟ್ ಸರ್ ಇದೆಲ್ಲ. ಹ್ಞೂ, ಯಾವುದೇ ಸಿನಿಮಾ ಸ್ಟೋರಿಗೂ ಕಮ್ಮಿ ಇಲ್ಲ ಅನ್ಸುತ್ತೆ. ರಿಯಲ್ ರಿಯಲ್ ಇದು.
ಖಂಡಿತ ಸರ್ ಇದು. ಹ್ಞೂ, ಖಂಡಿತವಾಗ್ಲೂ ಯಾವ ಸಿನಿಮಾಕ್ಕೂ ಏನು ಕಡಿಮೆ ಇಲ್ಲ ಇದು.
ಹ್ಞೂ, ಹೌದೌದು. ಆಮೇಲೆ ಇನ್ನೇನು ಮಾಡಿಸಿಟ್ಟಿದ್ದಾರೆ ಸರ್? ಬೇರೆ ಫೋಟೋ ಏನಾದ್ರು ಮಾಡಿಸಿಟ್ಟಿದ್ದಾರಾ?
ಬೇರೆ ಫೋಟೋ ಯಾವುದು ನಮ್ಮ ತಾತ ಫೋಟೋ ಇದೆ, ನಮ್ಮ ತಾತನ ಫೋಟೋ ಇದು.
ಹಾಂ, ಅದೇ ಇಷ್ಟೆಲ್ಲ ಹೇಳಿದ್ಮೇಲೆ ತಾತನ ಬಿಟ್ಟರೆ ಹೆಂಗೆ?
ಹಾಂ, ಇಲ್ಲ ಸರ್, ನಮ್ಮ ತಾತರ ಫೋಟೋ ಇದು.
ತಾತನ ಫೋಟೋ ತೋರಿಸ್ಲೇಬೇಕು. ಹಾಂ, ಇವ್ರಿಗೇನೆ ಅಟ್ಯಾಕ್ ಆಗಿದ್ದು ಇದು.
ಇವರಿಗೆ ಅಟ್ಯಾಕ್ ಆಗಿದ್ದು,
ಹಾಂ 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 ಹಾಂ.
ಇವರಿಗೆ ಅಟ್ಯಾಕ್ ಮಾಡಿದ್ದು.
ಈಗ ನಮ್ಮ ಫೀಲ್ಡಲ್ಲಿ ಇದೆ ಕೊಬ್ಬರಿ ಹಬ್ಬ ಕೊಟ್ಟಾಗ ಅವರ ನಮ್ಮ ಸ್ನೇಹಿತರುಗಳು ಸ್ವಲ್ಪ ಅದನ್ನು ಫೋಟೋಗಳ ಇದು ಮಾಡಿದ್ದು.
ಹ್ಞೂ ಹ್ಞೂ ಅಂದರೆ ಈಗ ನಮ್ಮ ಕೊಬ್ಬರಿ ಹಬ್ಬಕ್ಕೆಲ್ಲ ಹಳ್ಳಿಕಾರೇ ಫೇಮಸ್ ಅಂತ ಹೇಳ್ಬೋದು.
ಫೇಮಸ್ಸು ಅವರು ನಮಗೊಂದು ಮಾಡಿಸ್ಕೊಟ್ಟಿದ್ರು, ನಿಮ್ಮೂರಿಗೆ ಹಬ್ಬ ಮಾಡಿದೆ ನೋಡಿ ಈ ಥರಕ್ಕೆ ಅಂತೇಳಿ ಅದನ್ನು ಇದು ಮಾಡಿ ತೋರಿಸ್ಕೊಟ್ಟಿದ್ರು.
ಹಾಂ ಹಾಂ ಇದು ಹ್ಞೂ
ಆಮೇಲೆ ಈ ಕಾಫಿಗಳೆಲ್ಲ ಇವೆಲ್ಲ ನಮ್ಮ ಹಳೆ ಹಸುಗಳು, ಹಿಂದೆ ನಮ್ಮ ತಾತನ ಕಾಲದಲ್ಲಿದ್ದಂಥ ಹಸುಗಳು ಅವೆಲ್ಲ ಒಂದೊಂದು
ಹ್ಞೂ ಹ್ಞೂ 90ರಲ್ಲಿ ಮಾಡಿರೋದು ಇದು. ಎಷ್ಟು ಪೈಂಟ್ ಇನ್ನೂ ನ್ಯಾಚುರಲ್ ಆಗಿದೆ ಅಲ್ಲ?
ನೋಡಿ ಸರ್. ಅದು 90ರಲ್ಲಿ ಮಾಡಿರೋದು ಹೆಂಗಿದೆ ನೋಡಿ.
ಹ್ಞೂ
ಇಲ್ಲಿಗೆಲ್ಲ ಆಲ್ರೆಡಿ ಈಗೆಲ್ಲ 40-45 ವರ್ಷ ನಡೀತಾ ಇರ್ಬೋದೇನೋ ಮೋಸ್ಟ್ಲಿ.
ಹೌದು.
ಹೇಗಿದೆ ನೋಡಿ ಅದೆಲ್ಲ ಫೋಟೋ ಹಸು ಹೇಗಿದೆ, ಹಾಂ ಭಾಳ ಚೆನ್ನಾಗಿದೆ ಸರ್ ಅದೆಲ್ಲ.
ಹ್ಞೂ ಯಾವ ಫೋಟೋ ಪ್ರಿಂಟಿಗೂ ಕಮ್ಮಿ ಇಲ್ಲ. ಹ್ಞೂ ಹ್ಞೂ ಇದೆಲ್ಲ ನೋಡೋಕ್ಕೆ ಒಂದು ಖುಷಿ ಇವಾಗ.
ಹೌದು, ಹಾಗಾಗಿ ಇದು ನಮ್ಮ ತಾತ ಆವಾಗ ಭಾಳ ಸಂತಿಟ್ಟಿ ಮಾಡಿದ್ದಂಥ ದನ ಕರುಗಳು.
ಹ್ಞೂ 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 ಇವರಿಂದನೇ ಈಗ ತಳಿ ಉಳಿದಿರೋದು ಮನೇಲಿ ಕೊಡ್ಕೇಲಿ.
ಹ್ಞೂ, ಬಿಳಿಗೌಡ್ರು ಅಂತೇಳಿ, ಹಾಂ ಬಿಳಿಗೌಡ್ರು ಅಂತೇಳಿ ಅದನ್ನು ಮಾಡಿದರು.
ಹ್ಞೂ ಹ್ಞೂ ಅದೇ ಅದೇ. ಇಲ್ಲೂ ಫೋಟೋಸ್ ಎಲ್ಲ ಹಾಕಿದ್ರು.
ಅದು ಇದೊಂದು ಹೋರಿ ನಮ್ಮ ಕೊಬ್ಬರಿ ಹಬ್ಬದಲ್ಲಿ ಫೇಮಸ್ ಆಗಿ ಒಂದು ಕಂಸ ಅಂತ ಹೆಸರಿತ್ತು ಇದಕ್ಕೆ.
ಹಾಂ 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 ಕಂಸ ಕೇಳಿದ್ದೀನಿ ಸರ್.
ಹಾಂ, ಯಲವರಳ್ಳಿ ಕಂಸ ಅಂತೇಳಿ, ಯಲವಳ್ಳಿ ಕಂಸ ಅಂತೇಳಿ ಇದು ಒಂದು ಸತೋ ತೀರೋಯ್ತು ಅವ್ರ ಮನೇಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಭಾಳ ದೊಡ್ಡ ಹೋರಿ ನಾನು ಸಾಕಿದ್ದು.
ಹ್ಞೂ
ಇದು ಒಂದು ಭಾಳ ದೊಡ್ಡ ಹಬ್ಬ ಮಾಡಿ ಫೇಮಸ್ ಆಗಿದಂಥ ಹೋರಿ ಇದು.
ಹ್ಞೂ ಹ್ಞೂ ಈಗ ಕಂಸದವ್ರ ಮಾಲೀಕರು ಮತ್ತು ಅಭಿಮಾನಿಗಳು ನೋಡಿದ್ರೆ ಖುಷಿ ಪಡ್ತಾರೆ ಇದನ್ನ ಅಲ್ವಾ?
ಖಂಡಿತ ಖಂಡಿತ ಸರ್.
ಹಾಂ. ಇದು ಎಷ್ಟು ಕರು ಇದ್ದಾಗ ನೀವು ತಂದಿದ್ರಿ?
ನಾನು ಅವ್ರಿಗೆ ಕೊಟ್ಟಿದ್ದೆ ಸರ್. ನಾನು ಇದು ಕೊಟ್ಟಾಗ ಎರಡಲ್ಲಿತ್ತು.
ಹಾಂ
ಒಬ್ಬರು ದಲ್ಲಾಳಿಗಳು ತಗೊಂಡೋಗಿದ್ರು ನಮ್ಮ ಹತ್ರದಿಂದ, ಸಿರಳಕೊಪ್ಪ ಅಂತೇಳಿ.
ಹ್ಞೂ ಹ್ಞೂ
ಅವ್ರು ತಗೊಂಡೋಗಿ ಅವರು ಕಂಸ ಅಂತೇಳಿ ಅವರು ಬೇರೆ ರೈತರಿಗೆ ಕೊಟ್ಟಿದ್ದರು.
ಹ್ಞೂ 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 ಹ್ಞೂ
ಅವರು ಕಂಸ ಅಂತ ಹೆಸರಿಟ್ಕೊಂಡು ಅವರು ಭಾಳ ಮೆರೆದು ಆದಮೇಲೆ ಒಂದು 7-8 ವರ್ಷ ಆದಮೇಲೆ ಆ ಹೋರಿ ತೀರಿ ಹೋಯ್ತು ಅಂತೇಳಿ ಅವರು ನಮಗೊಂದು ಮೆಸೇಜ್ ಹಾಕಿದರು.
ಹ್ಞೂ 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 ಹ್ಞೂ
ನಮಗೂ ಬೇಸರ ಮೂಡ್ತು. ಆದರೆ ಅದ್ರ ಫೋಟೋ ಒಂದು ನೆನಪು ಒಂದು ಇಟ್ಟಿದ್ದೆ.
ಫೋಟೋ ಒಂದು ನೆನಪು ಉಳ್ಕೊಳ್ಳುತ್ತೆ ನೋಡಿ. ಹೌದೌದೌದೌದೌದು.
ಹಾಗಾಗಿ ನೆನಪಿಗೆ ಒಂದು ಫೋಟೋ ಮಾಡಿಸ್ಕೊಂಡು ಇಟ್ಟಿದ್ದೆ ಅವಾಗ.
ಹ್ಞೂ ಹ್ಞೂ.